Sir ಇದು ಮ್ಯಾಟ್ ಫಿನಿಶಿಂಗಲ್ಲಿ ಬರುತ್ತೆ ಸರ್ ಇದು.
ಓಕೆ.
ಇದು ಮ್ಯಾಟ್ ಫಿನಿಶಿಂಗಲ್ಲಿ, ಇದು ವುಡನು ಮತ್ತು ಮಾರ್ಬಲ್ ಫಿನಿಶಿಂಗಲ್ಲಿ ಸರ್. ಇದು ವುಡನು ಮತ್ತು ಮಾರ್ಬಲ್ ಫಿನಿಶಿಂಗ್ನಲ್ಲಿ, ಇದು ಗ್ಲಾಸಿ ಫಿನಿಶಿಂಗಲ್ಲಿ ನೋಡ್ಬೋದು, ಸೀಟ್ ಹ್ಯಾಂಗ್ ಹೊಳಿಯುತ್ತೆ ನೋಡ್ಬೋದು ನೀವು.
ಓಕೆ. ಓಕೆ ಓಕೆ
ಇದು ಗ್ಲಾಸಿ ಫಿನಿಶಿಂಗಲ್ಲಿ. ಈಗ ಇನ್ನೊಂದಿಷ್ಟು ಹೊಸ ಕಲರ್ಸ್ ಬಂದಿದೆ ಸರ್ ಇದು. ಇಲ್ಲಿ ತನಕ ಕಡಪ ಇತ್ತಿದು, ಇಲ್ಲಿ ತನಕ ನೆಕ್ಸ್ಟ್ ಪಾರ್ಟು ಖಾಲಿ ಇತ್ತು, ನೆಕ್ಸ್ಟ್ ಪಾರ್ಟ್ ಖಾಲಿ ಇತ್ತು.
okay ಹಾಂ
ಅವಾಗ ಡ ಒಂದು ಡ್ರೆಸ್ಸಿಂಗ್ ಯೂನಿಟನ್ನು ಸಪ್ರೇಟಾಗಿ ಬೇಕು ಅಂತೇಳಿ ಸರ್ ಕೇಳಿದಾಗ ಓಕೆ ಸರ್ ಮಾಡಿಕೊಡೋಣ ಅಂತೇಳಿ ಇದು ಡ್ರೆಸ್ಸಿಂಗ್ ಯೂನಿಟ್ ಮಾಡಿಕೊಟ್ಟಿದ್ದೀವಿ ಸರ್.
ಹಾಂ ಹಾಂ ಓಕೆ ಹಾಂ ಹಾಂ
ಮೇಲ್ಗಡೆ ಹೈಡ್ರೋಲಿಕ್ ಕಂಪ್ಲೀಟ್ ಯೂಸ್ ಮಾಡಿದ್ದೀವಿ.
ಓ ಹೋ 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 ರೈಟ್ ರೈಟ್ ಇದು ತುಂಬ ಪ್ರೀಮಿಯಮ್ ಆಗಿ ಕಾಣುತ್ತೆ ಹೈಡ್ರಾಲಿಕ್.
ಹೌದು ಸರ್, ಹೌದು. ಇಲ್ಲಿ ನೋಡಿ ಸರ್, ಇಲ್ಲಿ ಒಂದು ಒಳಗಡೆ ಮಿರರ್ ಹಾಕಿದ್ದೀವಿ.
ಓಕೆ.
ಮಿರರ್ ಕಾಸ್ಮೆಟಿಕ್ ಐಟಮ್ಸ್ ಇಡಲಿಕ್ಕೆ ಕೂಡ ಒಳಗಡೆ ಒಂದು ಸ್ಟೋರೇಜ್ ಕೊಟ್ಟಿದ್ದೀವಿ ಸರ್,
ಓ ಹೋ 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 ರೈಟ್ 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 ಹಾಂ ಹಾಂ
ನೀವು ನೋಡ್ಬೋದು ಸರ್. ಇಲ್ಲ ಸರ್, ಇದು ಪ್ರೊಫೈಲ್ ಹ್ಯಾಂಡಲ್ ಅಂತೇಳಿ ಕರಿತೀವಿ ಇದಕ್ಕೆ. ಪ್ರೊಫೈಲ್ ಹ್ಯಾಂಡಲ್ ಯೂಸ್ ಮಾಡಿಬಿಟ್ಟು ಈ ಥರ ಒಂದು ಕ್ಯಾಬಿನೆಟನ್ನು ಮಾಡಿಕೊಟ್ಟಿದ್ದೀವಿ sir.
C finish
glass glass ಹಾಕಿಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಆಮೇಲೆ ಇದಕ್ಕೆ ಹೈಡ್ರೋಲಿಕ್ ಕೊಟ್ಟಿದ್ದೀವಿ sir. Next next hydraulic hydraulic
ಓಹೋ hydraulic ಅಂದರೆ ಇದು ಪೂರ್ತಿ ಹೈಡ್ರೋಲಿಕ್ ವರ್ಕ್ ಮಾಡುತ್ತೆ.
hydraulic ಬರುತ್ತೆ ಸರ್. ಕಸ್ಟಮರ್ ಇಲ್ಲಿ ಯಾವ ಕಲರ್ ತೊಗೊಂಡಿರ್ತಾರೆ ಆ ಕಲರ್ ಒಳಗಡೆ A P P sheet white sheet ಇರುತ್ತೆ ಸರ್. ಇದು ಡಬಲ್ ಸೈಡು, ಇದರಲ್ಲಿ ಡಬಲ್ ಸೈಡ್ ಆಪ್ಷನು ಇದೆ, ಸಿಂಗಲ್ ಸೈಡ್ ಆಪ್ಷನು ಇದೆ ಸರ್.
ಓಕೆ
ಇಲ್ಲಿ sliding wardrobe sir, matte ಫಿನಿಶಿಂಗಲ್ಲಿ ಬರ್ತಕ್ಕಂಥ ಕಲರ್ ಸರ್ ಇದು.
sliding ಇದೊಂದು ಸ್ಟೈಲ್ ಬೇರೆ ಥರ ಇದೆ ಸರ್, ಸ್ಲೈಡಿಂಗ್.
ಹೌದು ಹೌದು, ಸ್ಲೈಡಿಂಗ್ ಸರ್. ಆಮೇಲೆ ಇದಕ್ಕೆ ಪ್ರೊಫೈಲ್ ಹ್ಯಾಂಡಲ್ಸನ್ನು ಯೂಸ್ ಮಾಡಿದ್ದೀವಿ ಸರ್. ಇದು
ಇದು ಕಂ ಕಂಪ್ಲೀಟಾಗಿ ಅಲ್ಯೂಮಿನಿಯಮನ್ನ
ಅಲುಮಿನಿಯಂ ಸರ್. ಇದಕ್ಕೆ ಎ ಸಿ ಪಿ ಸೀಟ್ ಅಂತ ಹೇಳಿ ಕರಿತೀವಿ. ಮಾರ್ಬಲ್ ಫಿನಿಶಿಂಗ್ನಲ್ಲಿ ಬರ್ತಕ್ಕಂಥದ್ದು ಸೀಟ್ ಇದು, ಅಲ್ಯೂಮಿನಿಯಂ ಸೀಟು.
ಇದು
ಇದು ಸಿಂಕ್ ಏರಿಯಾ ಇದೆ. ಇದು ಜಸ್ಟ್ ಎರಡು ಡೋರ್ಸನ್ನು ಮಾಡಿಕೊಟ್ಟಿದ್ದೀವಿ.
ರೈಟ್ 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 ಹಾಂ ಹಾಂ ಹಾಂ
ಇದೆಲ್ಲ ಬ್ಯಾಕ್ ಸೈಡ್ ಏನು ಮಾಡಿದ್ದೀವಲ್ಲ ಸರ್, ಇದು ಪಿ ವಿ ಸಿ ಪ್ಯಾನಿಂಗ್ ಮಾಡಿದ್ದೀವಿ.
ಪಿ ವಿ ಸಿ.
ಹೌದು sir, fluted P V C panelling ಮಾಡಿದ್ದೀವಿ.
ಹಾಂ ಓಕೆ ಸರ್, ಇದೆಲ್ಲ ಮ್ಯಾಟಿ ಫಿನಿಶ್, ಗ್ಲಾಸಿ ಫಿನಿಶ್ ಈ ಥರ ಇರುತ್ತೆ ನಿಮ್ಮ ಹತ್ರ?
ಮ್ಯಾಟ್ ಫಿನಿಶ್ ಇರುತ್ತೆ ಸರ್, ಗ್ಲಾಸಿ ಇರುತ್ತೆ, ಮಾರ್ಬಲ್ ಫಿನಿಶಿಂಗು, ವುಡನ್ ಫಿನಿಶಿಂಗು, ಯಾವ ಫಿನಿಶಿಂಗ್ ಕೇಳ್ತಾರೆ ಆ finishing colours availably colours availability ಸಾಕಷ್ಟು ಇರುತ್ತೆ ಸರ್.
ಹಾಂ ಹಾಂ
ಪ್ಯಾಕ್ ಮಾಡಿಕೊಟ್ಟಿವಿ.
ಹಾಂ
ಗ್ಲಾಸ್ನಿಂದ ನಿಮ್ಮ ಇಲ್ಲಿ ಏನು ಮಾಡಿದ್ವಿ, ಪಾರ್ಟಿಷನ್ ಮಾಡಿಕೊಟ್ಟಿದ್ದೀವಿ ಸರ್.
ಅಂದರೆ ನಮ್ಗೆ ಯಾವ ರೀತಿ ಬೇಕು ಕಸ್ಟಮೈಸೇಷನ್ ಮಾಡ್ಕೊಡ್ತಾರೆ ಸರ್.
ಕಸ್ಟಮೈಸೇಷನು ಸರ್. ಈಗ ಹಾಂ,
ಇವಾಗ ನಮ್ಮ ವೀಕ್ಷಕರಿಗೆ ಅಲ್ಯೂಮಿನಿಯಂಗೆ ಮತ್ತು ವುಡನ್ಗೆ ಹಾಕ್ಸೋದ್ರಿಂದ ವ್ಯತ್ಯಾಸ ಏನು ಹೇಳ್ಬಿಡಿ ಸರ್.
ಕಸ್ಟಮರ್ ಆಲ್ರೆಡಿ ಕಡಪ ಹಾಕ್ಸಿದ್ರು, ಇದು ಕಡಪ ಮೇಲ್ಗಡೆ ವರ್ಕ್ ಮಾಡಿರೋದು ಇದು.
ಹಾಂ ಹಲೋ ಸ್ನೇಹಿತರೆ, ಸಮಸ್ತ ಕನ್ನಡ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಸ್ನೇಹಿತರೆ ಇವತ್ತು ನಾನು ಪ್ರಸ್ತುತವಾಗಿ ವಿಜಯಪುರ ಜಿಲ್ಲೆಯಲ್ಲಿದ್ದೀನಿ, ಅಂದರೆ ವಿಜಯಪುರ ಸಿಟಿಯಲ್ಲಿದ್ದೀನಿ. ಸೊ ನಾನು ಈಗ ನೀವು ಥಂಬ್ನೇಲ್ ನೋಡಿರ್ತೀರ ನಾನು ಎಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು, ಯಾವ ವಿಷಯದ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಹೌದು ಸ್ನೇಹಿತರೆ, ನೀವೇನು ನೋಡಿದರೆ ಅದು ಕರೆಕ್ಟಾಗಿದೆ. ಸೊ ಅಲ್ಯೂಮಿನಿಯಂ ಇಂಟೀರಿಯರ್ ವರ್ಕ್ಸ್ ಬಗ್ಗೆ ನಾನು ಇವತ್ತು ನಿಮಗೆ ಲೈವ್ ಆಗಿ ಪ್ರೂಫ್ನ ಹೇಳ್ಕೊಡೋಕೆ ಬಂದಿದ್ದೀನಿ, ಅಂದರೆ ತಿಳಿಸ್ಕೊಡೋಕೆ ಬಂದಿದ್ದೀನಿ ಯಾವ ರೀತಿ ಅಲ್ಯೂಮಿನಿಯಂ ವರ್ಕು ಮಾಡ್ತಾರೆ. ಆಮೇಲೆ ಈಗ ಒಂದು ಮನೆ ಕಟ್ಟಿಸ್ಬೇಕಂತ ಹೇಳಿದ್ರೆ ಅದನ್ನು ಎಲ್ಲರದು ಡ್ರೀಮ್ ಹೋಮ್ ಆಗಿರುತ್ತೆ. ಈ ಥರ ನಮ್ಮ ಇಷ್ಟವಾಗಿ ಮನೆ ಕಟ್ಟಿಸ್ಬೇಕು ಅಂತ ಹೇಳ್ಬಿಟ್ಟು ಮನೆ ಅಷ್ಟೇ ಕಟ್ಟಿಸೋದಲ್ಲದೆ ಒಳಗಡೆ interior work, interior design, P O P ಆ ಥರ ಎಲ್ಲ ಮಾಡಿಸ್ಬೇಕು ಅಂತ ನಮ್ಮ ಒಬ್ಬ ಅಂದ್ಕೊಳ್ತಾರೆ, ಅಂದರೆ ಮನೆ ಕಟ್ಟಿಸ್ಬೇಕಾದವರು. ಸೊ ಅದೇ ರೀತಿಯಾಗಿ ನಮ್ಮ ವಿಜಯಪುರದಲ್ಲಿ, ಅಂದರೆ ಉತ್ತರ ಕರ್ನಾಟಕದಲ್ಲಿ ಆಲ್ರೆಡಿ ಕೇವಲ ಉತ್ತರ ಕರ್ನಾಟಕ ಮಾತ್ರವಲ್ಲದೆ ಇಡೀ ಕರ್ನಾಟಕದಲ್ಲಿ ಇವರು ಇಂಟೀರಿಯರ್ ವರ್ಕ್ಸ್ನ ಸ್ಟಾರ್ಟ್ ಮಾಡಿದ್ದಾರೆ, ಅದು ಕೂಡ ಅಲ್ಯೂಮಿನಿಯಂ ಆಗಿ. ಸೊ ಎಲ್ಲರೂ ವುಡನ್ ಆಗಿ ಮಾಡಿಸ್ತಾರೆ. ಸೊ ಇದೊಂದು ಹೊಸ ವಿಚಾರ ಸ್ಪೆಷಲ್ ಆಗಿ ಅಂತ ಹೇಳ್ಬೋದು. ಅಲ್ಯೂಮಿನಿಯಂಲ್ಲಿ ಯಾವ ರೀತಿಯಾಗಿದೆ, ಇದ್ರ ಬೆನಿಫಿಟ್ಸ್ ಏನು ಅಂತ ನಾವೆಲ್ಲ ತಿಳ್ಕೊಬೋದು. ಸೊ ನಾನಿವಾಗ ಅಲ್ಯೂಮಿನಿಯಂ ವರ್ಕ್ ಮಾಡಿರುವಂಥ ಮನೆಯಲ್ಲಿ ನಾನಿವಾಗ ನಿಮಗೆಲ್ಲ ತೋರಿಸ್ತೀನಿ ಯಾವ ರೀತಿ ವರ್ಕ್ ಮಾಡಿದ್ರೆ ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ನಮ್ಮ ಅಲ್ಯೂಮಿನಿಯಂ ವರ್ಕ್ ಮಾಡಿರ್ತಕ್ಕಂಥ ಓನರ್ ಆದಂಥ ನಮ್ಮ ಸರ್ನ ಪರಿಚಯ ಮಾಡಿಸ್ಕೊಡ್ತೀನಿ ನಿಮಗೆ. ಸೊ ಬನ್ನಿ ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಸರ್, ನಾ ಜನಾರ್ದನ್ ಅಂತೇಳಿ. ನಮ್ಮ ಕಂಪ್ನಿ ಹೆಸರು ಬಂದ್ಬಿಟ್ಟು ವಿನಾಯಕ್ ಅಲ್ಯೂಮಿನಿಯಂ ಇಂಟೀರಿಯರ್ ಅಂತೇಳಿ. ನಮ್ಮ ಆಫೀಸು ಧಾರವಾಡದಲ್ಲಿದೆ. ನಾವು all over Karnataka aluminum interior ಈ ಸದ್ಯಕ್ಕೆ ಮಾಡಿಕೊಡ್ತಾ ಇದ್ದೀವಿ.
ಅಂದರೆ ನಿಮ್ಮ ಹೆಡ್ ಹೆಡ್ ಆಫೀಸ್ ಬಂದು ಧಾರವಾಡ
ಆಫೀಸ್ ಬಂದು ಧಾರವಾಡದಲ್ಲಿದೆ ಸರ್.
ಹೌದಾ?
ಆಫೀಸ್ ಒಂದೇ ನಮ್ಮದು ಧಾರವಾಡದಲ್ಲಿ ಇರೋದು.
ಹ್ಞೂ ಹ್ಞೂ
ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ ಒಂದು ತ್ರೀ ಟು ಫೋರ್ ಮಂತ್ಸಲ್ಲಿ ನಾವು ಜಮಖಂಡಿಯಲ್ಲಿ ಒಂದು ಮಾಡೋದಿದ್ದೀವಿ.
ಹಾಂ ಹಾಂ
ಅದಾದಮೇಲೆ ಒಂದು ಕಲಬುರಗಿಯಲ್ಲಿ ಕೂಡ ಮಾಡೋ ಪ್ಲ್ಯಾನ್ ಇದೆ.
ಅಂದರೆ ನಮ್ಮ ವಿಜಯಪುರ ಅಂದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮೂರು ಔಟ್ಲೆಟ್ ತೆಗಿಬೇಕಂತಿದ್ದಾರೆ.
ಹೌದು ಸರ್, ಹೌದು ಹೌದು ಹೌದು. ನಮ್ಮ ನಾರ್ತ್ ಕರ್ನಾಟಕ ಜನಗಳಿಗೆ ಅಲ್ಯೂಮಿನಿಯಂ ಇಂಟೀರಿಯರು ಕಷ್ಟ ಆಗ್ತಾಯಿದೆ ರೀಚ್ ಆಗಲಿಕ್ಕೆ, ಬಂದು ಮುಟ್ಲಿಕ್ಕೆ.
ಹಾಂ ಹಾಂ
ಆಮೇಲೆ ಎಲ್ಲ ಬೆಂಗಳೂರಲ್ಲಿ ನಡೀತಾ ಇದೆ, ನಮ್ಗೆ ಯಾರೂ ಸರ್ವಿಸ್ ಕೊಡ್ತಾ ಇಲ್ಲ ಅಂತಕ್ಕಂಥದ್ದು ಪ್ರಾಬ್ಲಮ್ ಆಗ್ತಾಯಿದೆ. ಹಾಗಾಗಿ ನಾವು ಮೇನ್ ಫೋಕಸ್ ಇರೋದು ನಮ್ಮ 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 ಏರಿಯಾದಾಗ.
ಜನರಿಗೆ ಮುಟ್ಟಿಸ್ಬೇಕು. ಹಾಂ. ಸೊ ಸ್ನೇಹಿತರೆ, ನೀವು ನೋಡಿದ್ರಲ್ಲ, ಅಲ್ ಅಲ್ಯೂಮಿನಿಯಂನ ನಮ್ಮ ಸರ್ ಅವರು ತುಂಬ ಚೆನ್ನಾಗಿ ಹೇಳಿದ್ರು. ಸೊ ಅಲ್ಯೂಮಿನಿಯಮ್ದ ಏನೇನು ಯೂಸ್ ಆಗುತ್ತೆ, ಅದನ್ನು ಯಾಕೆ ಹಾಕ್ಸ್ಬೇಕು, ಅದರಿಂದ ಈಗ ವುಡನ್ ಹಾಕ್ಸೋದ್ರು ಅಲ್ ಅಲ್ಯೂಮಿನಿಯಂ ಹಾಕ್ಸೋದು ಏನು ಡಿಫ್ರೆನ್ಸು, ಇದನ್ನೆಲ್ಲ ಸರ್ ನಮಗೆ ಸಂಪೂರ್ಣ ತಿಳಿಸ್ಕೊಡ್ತಾರೆ. ಇಲ್ಲಿ ಡೆಮಾನ್ಸ್ಟ್ರೇಷನ್ ಇದೆ. ಸೊ ಅವರು ಕಿಚನ್ ಆಗಿರ್ಬೋದು, ವಾರ್ಡ್ರೋಬ್ ಆಗಿರ್ಬೋದು, ಹಾಲು, T V T V unit ಪ್ರತಿಯೊಂದು ಹಾಕ್ಸಿದ್ದಾರೆ. ಸೊ ಸರ್ ನಮ್ಗೆ ಹೇಳ್ಕೊಡ್ತಾರೆ. ಸರ್ ಬನ್ನಿ ನೋಡೋಣ.
ಬನ್ನಿ ಸರ್ ಒಳಗಡೆ.
ಓಕೆ ಸರ್, ಬನ್ನಿ ಸರ್. ಸೊ ಸರ್, ಈ ಮನೇಲಿ ನಿಮ್ಮ ವರ್ಕ್ ಏನೇನಿದೆ?
ಸರ್, ಫಸ್ಟ್ ಹಾಲಲ್ಲಿ ಒಂದು ಟಿ ವಿ ಯೂನಿಟ್ ಮಾಡಿಕೊಟ್ಟಿದ್ದೀವಿ ಸರ್.
ಹಾಂ, ಇದು ಪೂರ್ತಿ?
ಹೌದು ಸರ್, ಕಂಪ್ಲೀಟಾಗಿ ಒಂದು ಟಿ ವಿ ಯೂನಿಟ್ ಮಾಡಿಕೊಟ್ಟಿದ್ದೀವಿ ಸರ್.
ಹಾಂ
ಇದರಲ್ಲಿ ಒಂದು ಕ್ಯಾಬಿನೆಟ್ ಮಾಡಿಕೊಟ್ಟಿದ್ದೀವಿ ಸರ್. ಇಲ್ಲಿ ಕಾಣ್ತಾ ಇದೆಯಲ್ಲ ಸರ್, ಇದು ಪ್ರೊಫೈಲ್ ಹ್ಯಾಂಡಲ್ ಅಂತೇಳಿ ಕರಿತೀವಿ ಇದಕ್ಕೆ.
ಹಾಂ
ಪ್ರೊಫೈಲ್ ಹ್ಯಾಂಡಲ್ ಯೂಸ್ ಮಾಡಿಬಿಟ್ಟು ಈ ಥರ ಒಂದು ಕ್ಯಾಬಿನೆಟನ್ನು ಮಾಡಿಕೊಟ್ಟಿದ್ದೀವಿ ಸರ್. ಇಲ್ಲಿ ಏನಾದರೂ ಐಟಮ್ಸ್ ಇಡಲಿಕ್ಕೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಇದೆಲ್ಲ double side sir, double side.
okay,
ಆಮೇಲೆ ಸಾಫ್ಟ್ ಕ್ಲೋಸ್ ಹಿಂಜಸ್ ಯೂಸ್ ಮಾಡಿದ್ವಿ sir. ಎಬ್ Soft close hinges use ಮಾಡಿದ್ವಿ, ಎಬ್ಕೊ ಬ್ರ್ಯಾಂಡ್ದು.
soft close. ಹಾಂ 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 ಇದೇನು ಡಬಲ್ ಶೀಟ್ ಬರುತ್ತೆ ರೀ?
Double seat sir. Customer ಇಲ್ಲಿ ಯಾವ ಕಲರ್ ತೊಗೊಂಡಿರ್ತಾರೆ ಆ ಕಲರ್ ಒಳಗಡೆ A P P seat white seat ಇರುತ್ತೆ ಸರ್. ಇದು ಡಬಲ್ ಸೈಡು.
ಓಕೆ ಓಕೆ
ಇದರಲ್ಲಿ ಡಬಲ್ ಸೈಡ್ ಆಪ್ಷನು ಇದೆ, ಸಿಂಗಲ್ ಸೈಡ್ ಆಪ್ಷನು ಇದೆ. ಕಸ್ಟಮರ್ ಯಾವ್ದು ಚೂಸ್ ಮಾಡ್ತಾರೆ ಅದ್ರ ಮೇಲೆ ಹೋಗುತ್ತೆ ಸರ್. ಈ ಥರ ಇಲ್ಲಿ ಸೆಟಪ್ ಬಾಕ್ಸ್ ಇಡಲಿಕ್ಕೆ ಈ ಥರ ಮಾಡಿದ್ವಿ.
ಹಾಂ ಹಾಂ
ಆಮೇಲೆ ಆ ಕಡೆಯೂ ಕೂಡ ಏನು ಸ್ಟೋರೇಜ್ ಪರ್ಪಸ್ ಆಗಿದೆ.
ಹಾಂ ಹಾಂ
ಇಲ್ಲಿ ಕಂಪ್ಲೀಟಾಗಿ ಒಂದು ಏನು ಮಾಡಿದ್ದೀವಪ್ಪ ಅಂದರೆ ಒಂದು ಟಿ ವಿ ಪ್ಲಾಟ್ಫಾರ್ಮ್, ಟಿ ವಿನ ಹ್ಯಾಂಗ್ ಮಾಡಲಿಕ್ಕೆ ಒಂದು ಅಟ್ಯಾಚ್ ಮಾಡಲಿಕ್ಕೆ
ಸರ್, ಇದು ಕಂ ಕಂಪ್ಲೀಟಾಗಿ ಅಲ್ಯೂಮಿನಿಯಮನ್ನ?
ಅಲುಮಿನಿಯಂ ಸರ್. ಇದಕ್ಕೆ ಎ ಸಿ ಪಿ ಸೀಟ್ ಅಂತ ಹೇಳಿ ಕರಿತೀವಿ. ಮಾರ್ಬಲ್ ಫಿನಿಶಿಂಗ್ನಲ್ಲಿ ಬರ್ತಕ್ಕಂಥದ್ದು ಸೀಟ್ ಇದು, ಅಲ್ಯೂಮಿನಿಯಂ ಸೀಟು.
ಹಾಂ, ಇದು ಸೇಮ್ ನೋಡೋಕೆ ಗ್ರಾನೈಟ್ ಥರನೇ ಕಾಣಿಸ್ತದೆ.
ನೋಡಲಿಕ್ಕೆ ಗ್ರಾನೈಟ್ ಥರನೇ ಕಾಣುತ್ತೆ, ಬಟ್ ಇದು aluminium sir. A C P seat use ಮಾಡಿರ್ತೀವಿ ಇದನ್ನು.
ಇದೊಂದು ನಮ್ಮ ಮಾರ್ಕೆಟ್ ಒಳಗಡೆ ಹೊಸ ವಿಚಾರ ಅಂತ ಹೇಳ್ಬೋದು.
ಹೊಸದೇ ಸರ್, ಹೊಸದೇ ಭಾಳದಿಂದ ನಡೀತಾ ಇದೆ, ಬಟ್ ನಮಗೆ ಗೊತ್ತಿಲ್ಲ ಅದು, ನಮಗೆ ಗೊತ್ತಿಲ್ಲ.
ಹಾಂ ಹಾಂ ಓಹೋ ಹೋ
ಮತ್ತೇನು ಹೊಸ ಕಾನ್ಸೆಪ್ಟನ್ನು ನಾವು ಬೇಗ ಒಪ್ಕೊಳ್ಳೋಂಗಿಲ್ಲ.
ಇಲ್ಲ.
ಹಾಂ ಹಾಂ ಹಾಂ
ಅದೇ ನಮ್ಮ ಮೇನ್ ಪ್ರಾಬ್ಲಮ್ಸ್ ಏನಾಗುತ್ತೋ ಏನೋ ಅಂತಕ್ಕಂಥದ್ದು.
ಹಾಂ ಹಾಂ
ಹಾಗಾಗಿ one time investment life time durability ಇರ್ತಕ್ಕಂಥ ಅಲ್ಯೂಮಿನಿಯಂ ಇಂಟೀರಿಯರನ್ನು ಸದ್ಯಕ್ಕೆ ಟ್ರೆಂಡಿಯಾಗಿ ನಡೀತಾ ಇದೆ ಸರ್. ಇದೆಲ್ಲ ಬ್ಯಾಕ್ ಸೈಡ್ ಏನು ಮಾಡಿದ್ವಲ್ಲ ಸರ್, ಇದು ಪಿ ವಿ ಸಿ ಪ್ಯಾನಲಿಂಗ್ ಮಾಡಿದ್ವಿ.
ಪಿ ವಿ ಸಿ.
ಹೌದು sir, fluted P V C panelling ಮಾಡಿದ್ವಿ.
ಹಾಂ ಓಕೆ ಓಕೆ ಓಕೆ
ಒಂದು ಡಿಸೈನ್ ಹೋಗ್ತಾ ಸುಮ್ಮನೆ ಜಸ್ಟ್ ಒಂದು ಪ್ಲಾಟ್ಫಾರ್ಮನ್ನು ಕೊಟ್ಟಿದ್ವಿ.
ಹಾಂ
ಈ ಕಡೆ ಏನಿದೆ ಒಂದು ರ್ಯಾಕ್ ಮಾಡಿದ್ವಿ ಸರ್, ಗ್ಲಾಸನ್ನು ಯೂಸ್ ಮಾಡಿದ್ವಿ, ರ್ಯಾಕ್ ಮಾಡಿಕೊಟ್ಟಿವಿ.
ಓಕೆ ಓಕೆ ಹಾಂ
ಗ್ಲಾಸ್ನಿಂದ ನಿಮ್ಮ ಇಲ್ಲಿ ಏನು ಮಾಡಿದ್ವಿ, ಪಾರ್ಟಿಷನ್ ಮಾಡಿಕೊಟ್ಟಿದ್ದೀವಿ ಸರ್.
ಅಂದರೆ ನಮ್ಗೆ ಯಾವ ರೀತಿ ಬೇಕು ಕಸ್ಟಮೈಸೇಷನ್ ಮಾಡ್ಕೊಡ್ತೀವಿ.
ಕಸ್ಟಮೈಸೇಷನು ಸರ್. ಈಗ ಇದು ಸರ್ ಏನು ಮಾಡಿದ್ದಾರೆ, ಗೂಗಲಿಂದ ನಮ್ಮ ಕಾನ್ಸೆಪ್ಟ್ ಕೊಟ್ಟಿದ್ದು ಇದನ್ನು, ನಮ್ಗೆ ಸಿಂಪಲ್ ಆಗಿ ಇದೇ ಥರ ಬೇಕು ಅಂತೇಳಿ, ಇದೇ ನಮ್ಗೆ ಒಂದು ಕಾನ್ಸೆಪ್ಟ್ ಕೊಟ್ಟಾಗ ಓಕೆ ಸರ್ ಮಾಡಿಕೊಡೋಣ ಅಂತ ಹೇಳಿ ಈ ಕಾನ್ಸೆಪ್ಟಲ್ಲಿ ನಾವು ಏನು ಮಾಡಿದ್ವಿ, ಮಾಡಿಕೊಟ್ಟಿದ್ದೀವಿ ಸರ್.
ಅಂದರೆ ಫೋನಲ್ಲಿ ನೋಡಿ. ಹಾಂ ಹಾಂ ಹಾಂ
ಹಾಂ,
ಓಹೋ ಹೋ ಹೋ ಅಂದರೆ ನಮ್ಗೆ ಯಾವ ರೀತಿ ಬೇಕು ನಾವು ಈ ಈ ರೀತಿ ಒಂದು ಫೋಟೋ ತೋರಿಸಿದ್ರೆ ಆ ರೀತಿ ಮಾಡಿಕೊಡ್ತೀರಾ ನೀವು?
ಆ ಕಾನ್ಸೆಪ್ಟಲ್ಲಿ ಮಾಡಿಕೊಡ್ಬೋದು ಸರ್.
ಹಾಂ, ಸೇಮ್ ಡಿಸೈನ್.
ಕಾನ್ಸೆಪ್ಟ್ ಹಾಂ ಸೇಮ್ ಡಿಸೈನ್ ಕಾನ್ಸೆಪ್ಟಲ್ಲಿ ಮಾಡಿಕೊಡ್ಬೋದು ಮಾಡಿಕೊಡ್ಬೋದು ಸರ್.
ಹಾಂ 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 ಹಾಂ
ಯಾವುದು ಡಿಸೈನ್ ತೋರಿಸ್ತಾರೆ ಆ ಡಿಸೈನಲ್ಲಿ ಸಾಧ್ಯ ಇದೆ ಸರ್, ಮಾಡಿಕೊಡ್ಬೋದು.
ಸರ್, ಇವಾಗ ನಮ್ಮ ವೀಕ್ಷಕರಿಗೆ ಅಲ್ಯೂಮಿನಿಯಂಗೆ ಮತ್ತು ವುಡನ್ಗೆ ಹಾಕ್ಸೋದ್ರಿಂದ ವ್ಯತ್ಯಾಸ ಏನು ಹೇಳ್ಬಿಡಿ ಸರ್.
ಹಾಂ ಸರ್, ಅಲ್ಯೂಮಿನಿಯಂ ಮತ್ತು ವುಡನ್ಗೆ ಏನು ವ್ಯತ್ಯಾಸ ಅಂತ ಕೇಳಿದ್ರೆ, ಇದು ನೋಡಿ ಸರ್, ಯಾವುದೇ ನಿಮ್ಮದು ಸೀಸನಲ್ಲಿ ಹೋಗಿ, ಈಗ ಬೇಸಿಗೆ ಅಂತೇಳಿ ತೊಗೊಳ್ರಿ ನೀವು, ಆಮೇಲೆ ಮಳೆಗಾಲ, ಚಳಿಗಾಲ ಯಾವುದಾದ್ರೂ ತೊಗೊಳ್ಳಿ, ಇದು ಹಿಂಗೆ ಓಪನ್ ಆಗ್ತದೆ ಸರ್.
ಹ್ಞೂ ಹ್ಞೂ
ಏನು ಉಬ್ಬಂಗಿಲ್ಲ, ಒಂದಕ್ಕೊಂದು ಟಚ್ ಆಗಂಗಿಲ್ಲ, ಏನೂ ಆಗಂಗಿಲ್ಲ.
ಅಂದರೆ ನಾವು ಇದು ಹಾಕ್ಸಿದ್ರೆ ಸೌಂಡ್.
ಯಾವ ಸೀಸನಲ್ಲಿ ಹಾಂ ನೀವು ವುಡ್ಡಿಗೆ ಹೋದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಸರ್, ಇದು ಟಚ್ ಆಗ್ತದೆ ರೀ ನಿಮ್ಗೆ.
ಹಾಂ
ಈಗ ಒಂದು ಫಾರ್ ಎಕ್ಸಾಂಪಲ್ ನೀವು ಮಳೆಗಾಲದಾಗ ಕಟ್ಟಾಗಿ ಮುಚ್ಚಂಗಿಲ್ಲ, ಚಳಿಗಾಲದಾಗ ಬೇಸಿಗೆಗಾಲದಾಗ ಬಿಡ್ತದೆ.
ಹ್ಞೂ ಹ್ಞೂ
ಈ ಥರ ನೀವು ಪ್ರಾಬ್ಲಮ್ಸ್ ನೋಡ್ಬೋದು ಹಾಂ ಅಲ್ಲಿ.
ಹ್ಞೂ ಹ್ಞೂ ಹೌದೌದು.
ಬಟ್ ನಮ್ಮಲ್ಲಿ ಏನೂ ಇಲ್ಲ. ಇದು ಒಂದನೇದು.
ಹಾಂ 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 Budget wise affordable
ಆಮೇಲೆ budget wise budget wise affordable ರೇಟಲ್ಲಿ ನಮಗೆ ಒಳ್ಳೆ, ಆ್ಯಕ್ಚುಲಿ ಇದು ದುಬೈ ಸ್ಟೈಲ್ ಇಂಟೀರಿಯರ್ ಅಂತೇಳಿ ಕರಿತೀವಿ ನಾವು.
Dubai steel interior.
Dubai style interior ಅಂತೇಳಿ ದುಬೈಲಲ್ಲಿ ಜಾಸ್ತಿ ಇರೋದು ಇದೆ.
ಹಾಂ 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 ಹಾಂ
ಆಮೇಲೆ ಇನ್ನೊಂದು ಏನಂದರೆ ಸರ್, ಇದು ಸೀಟ್ ಇದೆಯಲ್ಲ, ಈ ಸೀಟ್ ಇದೆಯಲ್ಲ, ಈ ಸೀಟು ನೀವು ಯಾವಾಗ ಬೇಕಾವಾಗ ಚೇಂಜ್ ಮಾಡ್ಕೋಬೋದು.
ಹಾಂ ಹಾಂ
ಈಗ ನೋಡಿ, ಇದು ಎಲೆಕ್ಟ್ರಿಕ್ ಕೋಟೆಡ್ ಸೀಟ್ಸ್ ಬರುತ್ತೆ ಸರ್, ಇದೆಲ್ಲ ಎಲೆಕ್ಟ್ರಿಕ್ ಕೋಟೆಡ್ ಸೀಟ್ಸ್ ಬರುತ್ತೆ.
ಓ ಹಾಂ
ಈ ಸೀಟು ನಿಮಗೆ ಏನೋ ಒಂದು ಏನೋ ನಿಮ್ಮ ಕಾರಣದಿಂದ ಒಂದು ಮ್ಯಾನ್ ಮೇಡ್ ಸ್ಕ್ರ್ಯಾಚ್ ಐತೆ ಅಂದ್ಕೊಳ್ಳೋಣ ಇದನ್ನು.
ಓಕೆ ಹಾಂ
ಅವಾಗ ಎಲೆಕ್ಟ್ರಿಕ್ ಕೋಟೆಡ್ ಆಗಿರೋದ್ರಿಂದ ಎನಿ ಟೈಮ್ ಮಾರ್ಕೆಟಲ್ಲಿ ಅವೈಲೇಬಲ್ ಇರುತ್ತೆ ಈ ಕಲರ್, ಚೇಂಜ್ ಮಾಡ್ಕೋಬೋದು ಈಸಿಯಾಗಿ.
ಚೇಂಜ್ ಮಾಡ್ಕೋಬೋದು. ಓಹೋ ಹೋ ಹೋ ರೈಟ್ ರೈಟ್ ಸಿಗಲ್ಲ ಸಿಗಲ್ಲ ಆ ಥರ.
ಇಂಥ ಆಪ್ಷನ್ ಕೂಡ ಇದರಲ್ಲಿದೆ. ಬಟ್ ವುಡಲಲ್ಲಿ ವುಡನಲ್ಲಿ ಹಂಗಿರಂಗಿಲ್ಲ, ಸಿಗಂಗಿಲ್ಲ ಸರ್.
ಹಾಂ
ಇನ್ನು ಎರಡು ತಿಂಗಳು ಬಿಟ್ಟರೆ ಆ ಕಲರ್ ಸಿಗಂಗಿಲ್ಲ ವಾಪಸ್, ಆ ಥರ ಇರುತ್ತೆ.
ಹಾಂ ಶೇಡ್ ಆಗಿಬಿಡುತ್ತೆ ಕಲರ್ ಶೇಡ್.
ಸೇ ಹೌದು ಹೌದು, ಆ ಥರ ಇರ್ತದೆ.
ಹಾಂ ಹಾಂ ಹಾಂ
ಇದು T V unit sir. Next kitchen ನೋಡೋಣ ಸರ್,
ಹ್ಞೂ ಸರಿ ಬನ್ನಿ ಸರ್. ಕಿಚನಲ್ಲಿ ಯಾವ
ಬನ್ನಿ ಸರ್. ಕಿಚನಲ್ಲಿ ಇದು ಎಲ್ಲೋ ಫಿನಿಶಿಂಗಲ್ಲಿ P V C sheet use ಮಾಡಿದ್ದೀವಿ ಸರ್ ಇಲ್ಲಿ.
ಹಾಂ
ಇಲ್ಲಿ ಒಂದು ಪ್ಲೇಟನ್ನು ಯೂಸ್ ಮಾಡೀವಿ ಸರ್.
ಓಹೋ, ಅಲ್ಲಿ ಡ್ರಾ ಮಾಡೋಕ್ಕೆ.
ಸ್ಮಾಲ್ ಇದೆ ಸರ್ ಆ್ಯಕ್ಚುಲಿ ಕಿಚನ್. ಹಾಂ ಹೌದು ಹೌದು, ಕಿಚನ್ ಸ್ಮಾಲ್ ಇದೆ ಸರ್ ಇದು. ಒಂದು ಇದಕ್ಕೇನು ಸೆಟ್ ಆಗುತ್ತೆ ಅದರಲ್ಲಿ ಒಂದು ಜಸ್ಟ್ ಪ್ಲೇನ್ ಬಾಸ್ಕೆಟ್ನ ಹಾಕಿದ್ದೀವಿ.
ಓಹೋ ಹೋ ಹೋ
ಇದು ಜಸ್ಟ್ ಒಂದು ಪ್ಲೇನ್ ಇದೆ ಸರ್. ಇಲ್ಲೆಲ್ಲ ಸ್ಟೋರೇಜ್ ಕೊಟ್ಟಿದ್ದೀವಿ. ಇದು ಸಿಂಕ್ ಏರಿಯಾ ಇದೆ. ಇದು ಜಸ್ಟ್ ಎರಡು ಡೋರ್ಸನ್ನು ಮಾಡಿಕೊಟ್ಟಿದ್ದೀವಿ.
ರೈಟ್ ರೈಟ್ ರೈಟ್. ಹಾಂ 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 ಯಾವ ರೀತಿ ಬೇಕು ಆ ರೀತಿ.
ಯಾವ ರೀತಿ ಬೇಕೋ ಆ ರೀತಿ.
ಇದು ಮೇಲ್ಗಡೆ ನಾವು ನಮ್ಗೆ ಹೆಂಗೆ ಕುಂದ್ರಿಸ್ಬೇಕು ಆ ಥರ ಮಾಡ್ಕೊಡ್ತೀರಾ?
ಹೌದು ಸರ್. ಇಲ್ಲಿ ಮೇಲ್ಗಡೆ ನಿಮ್ಮದು ಬೆಳೆಗಳಾಗಲಿ, ಆಮೇಲೆ ಏನೋ ಒಂದು ಐಟಮ್ಸ್ ಇಡಲಿ ಅರ್ಜೆಂಟಾಗಿ ಸಿಗೋಕ್ಕೆ, ಆಮೇಲೆ ಫಿನಿಶಿಂಗ್ ವೈಸು ಚೆನ್ನಾಗಿ ಕಾಣಲಿಕ್ಕೆ ಏನು ಮಾಡಿದ್ದೀವಿ, ಇಲ್ಲಿ ಮಿಡಲ್ ಬಾಕ್ಸಸನ್ನು ಮಾಡಿಕೊಟ್ಟಿದ್ದೀವಿ.
ಹಾಂ, ತಕ್ಷಣ ಅರ್ಜೆಂಟಾಗಿ ಸಿಗೋಕ್ಕೆ. ಹಾಂ ಹಾಂ ಓಹೋ ಹೋ,
ಆಮೇಲೆ ಇದಕ್ಕೆ ಏನು ಗ್ಲಾಸ್ ಹಾಕಿ ಕೊಟ್ಟಿದ್ದೀವಿ ಸರ್, ಫಿನಿಶಿಂಗ್ ಚೆನ್ನಾಗಿ ಕಾಣಲಿ ಅಂತೇಳಿ ಗ್ಲಾಸ್ ಗ್ಲಾಸ್ ಹಾಕಿ ಕೊಟ್ಟಿದ್ದೀವಿ.
ಗ್ಲಾಸಿ ಫಿನಿಶ್. ಹ್ಞೂ ಹ್ಞೂ
ಆಮೇಲೆ ಇದಕ್ಕೆ ಹೈಡ್ರೋಲಿಕ್ ಕೊಟ್ಟಿದ್ದೀವಿ sir. Next next hydraulic hydraulic
ಓಹೋ ಹೋ, hydraulic ಅಂದರೆ ಇದು ಪೂರ್ತಿ ಹೈಡ್ರೋಲಿಕ್ ವರ್ಕ್ ಮಾಡುತ್ತೆ.
hydraulic ಬರುತ್ತೆ ಸರ್. ಇದು ಕೆಳಗಡೆ ಮೇಲ್ಗಡೆ ಹಿಂಗೆ ಓಪನ್ ಆಗುತ್ತೆ.
ಓಹೋ ಹೋ ಹೋ, Right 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 right.
Kitchen small ಇದೆ ಸರ್. ನೆಕ್ಸ್ಟ್ ವಾರ್ಡ್ರೋಬ್ ನೋಡೋಣ.
ಹಾಂ ಸರಿ, ಬನ್ನಿ ಸರ್.
ಹಾಂ ಸರ್,
ಅಂದರೆ ನಮಗೆ ಅವರು ಕಸ್ಟಮರ್ ಯಾವ ರೀತಿ ಹೇಳ್ತಾರೆ ಆ ರೀತಿ ನೀವು ಮಾಡಿಕೊಡ್ತೀರಾ?
ಕಸ್ಟಮೈಸೇಷನ್ ಇರ್ತದೆ ಸರ್.
ಹಾಂ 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 ಸರಿ ಸರಿ ಸರಿ, ಓಕೆ.
ಕಲರಲ್ಲಿ ಕೂಡ ಆಪ್ಷನ್ ಇರ್ತಾವೆ ಸರ್. ಯಾವ ಕಲರ್ ಬೇಕಾದ್ರೂ ಯೂಸ್ ಮಾಡ್ಕೋಬೋದು, ಯೂಸ್ ಮಾಡ್ಕೋಬೋದು. ಇದು ವಾರ್ಡ್ರೋಬ್ ಸರ್.
ಓ, ಇದು ಅಲ್ಲ ಸರ್
ಹಾಂ ಸರ್, ಇದು ಇದು ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿಕೊಟ್ಟಿದ್ದೀವಿ ಸರ್. ಇಲ್ಲಿ sliding wardrobe sir, matte ಫಿನಿಶಿಂಗಲ್ಲಿ ಬರ್ತಕ್ಕಂಥ ಕಲರ್ ಸರ್ ಇದು.
sliding. ಇದೊಂದು ಸ್ಟೈಲ್ ಬೇರೆ ಥರ ಇದೆ ಸರ್, ಸ್ಲೈಡಿಂಗ್.
ಹೌದು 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 ಸ್ಲೈಡಿಂಗ್ ಸರ್. ಆಮೇಲೆ ಇದಕ್ಕೆ ಪ್ರೊಪಲ್ ಹ್ಯಾಂಡಲ್ಸನ್ನು ಯೂಸ್ ಮಾಡಿದ್ದೀವಿ ಸರ್. ಇದಕ್ಕೆ ಪ್ರೊಪಲ್ ಹ್ಯಾಂಡಲ್ಸ್ ಯೂಸ್ ಮಾಡಿದ್ದೀವಿ.
ಓ ಹೋ ಹೋ ಹೋ, ಅದು ಯಾವ ಥರ ವರ್ಕ್ ಆಗುತ್ತೆ ಸರ್ ಪ್ರೊಫೈಲ್ ಸರ್?
ಅಂದರೆ ನೀಟ್ನೆಸ್ ಈ ಥರ ಕಾಣಲಿಕ್ಕೆ, ಫಿನಿಶಿಂಗ್ ವೈಸು ಚೆನ್ನಾಗಿ ಕಾಣುತ್ತೆ, ಡಿಸಿಪ್ಲಿನ್ ಆಗಿ ಪ್ರೀಮಿಯಮ್ನೆಸ್ ಆಗಿ ಕಾಣುತ್ತೆ.
ಈ ಈ ಥರ ಮಾಮೂಲಿ. ಹಾಂ, ಡಿಸಿಪ್ಲಿನ್ ಆಗಿರುತ್ತೆ, ಓವರ್ಲುಕ್ ಇರಲ್ಲ.
ಹಾಂ ಹಾಂ
ರೈಟ್ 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 ರೈಟ್. ಹಾಂ
ಏನು ಸರ್ ಕಡಪ ಇದೆ ಇದು. ಈಗ ಕಸ್ಟಮರ್ ಆಲ್ರೆಡಿ ಕಡಪ ಹಾಕ್ಸಿದ್ರು. ಇದು ಕಡಪ ಮೇಲ್ಗಡೆ ವರ್ಕ್ ಮಾಡಿರೋದು ಇದು.
ಹಾಂ, ಅಂದರೆ ನಾವು ಸ್ಟಾರ್ಟಿಂಗ್
ಕಸ್ಟಮರ್ ಕ ಭಾಳಷ್ಟು ಕಸ್ಟಮರ್ ಕಾಲ್ ಬರುತ್ತೆ ನನಗೆ, ಸರ್ ನಮ್ಮ ಕಡಪ ಇದೆ, ನಿಮ್ಮ ಅಲ್ಯೂಮಿನಿಯಂ ಕೂಡುತ್ತಾ, ಅದಕ್ಕೆ ಮಾಡೋಕ್ಕೆ ಸಾಧ್ಯನಾ ಅಂತ ಕೇಳ್ತಾರೆ.
ಹ್ಞೂ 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 ಹಾಂ,
ವಿತ್ ಪ್ರೂಫ್ ಇದೆ ನೋಡಿ, ಮಾಡಿಕೊಟ್ಟಿದ್ದೀವಿ.
ಆಲ್ರೆಡಿ ಕಟ್ಟಿದ್ದಕ್ಕೆ.
ಭಾಳ ಮಾಡಿಕೊಟ್ಟು ಭಾಳ ಮಾಡಿಕೊಟ್ಟಿದ್ದೀವಿ.
ಹಾಂ, ಜಾಸ್ತಿ ಜನ ಗೊತ್ತಾಗದೆ ಕಟ್ಬಿಟ್ಟಿರ್ತಾರೆ, ಅದಾದ್ಮೇಲೆ ವರ್ಕ್ ಮಾಡಬೇಕು.
ಹಾಂ ಹಾಂ ನೆಕ್ಸ್ಟ್ ಹೌದು ಮಾಡಬೇಕು ಅಂತಾರೆ.
ಹಾಂ,
ಅವಾಗ ಅದು ಅಲ್ಯೂಮಿನಿಯಮಲ್ಲಿ ಸಾಧ್ಯನಾ ಅಂತ ಕೇಳ್ತಾರೆ.
Right right right.
ಯಾವ ಥರ ಇದ್ರೂ ಮಾಡಿಕೊಡ್ಬೋದು ಸರ್. ಇಲ್ಲಿ ಒಂದು ಲಾಕರ್ ಮಾಡಿಕೊಟ್ಟಿದ್ದೀವಿ.
ಅಲ್ಲೇನೆ ಒಳಗಡೆನೆ ಸಪ್ರೇಟಾಗಿ.
ಹಾಂ, ಒಳಗಡೆ ಒಂದು ಲಾಕರ್ ಏನೋ ಐಟಮ್ಸ್ ಇಡೋಕ್ಕೆ ಒಳಗಡೆ ಒಂದು ಲಾಕರ್ ಮಾಡಿಕೊಟ್ಟಿದ್ದೀವಿ.
ಓಕೆ ಓಕೆ. ಹ್ಞೂ ಹಾಂ,
ನೆಕ್ಸ್ಟಲ್ಲಿ
ಎರಡು ಕಡೆ ಓಪನ್ ಮಾಡ್ಬೋದು.
ಹಾಂ ಎರಡು ಕಡೆ ಸರ್.
Okay okay.
ಇಲ್ಲಿ ಒಂದು ಲಾಕರ್ ಇದೆ ಸರ್.
ಹಾಂ ಹಾಂ,
ಇಲ್ಲಿ ಡ್ರಾ ಸಿಸ್ಟಮ್ ಕೊಟ್ಟಿದ್ದೀವಿ ಲಾಕರ್.
ನಮ್ಗೆ ಎಷ್ಟು ಬೇಕೋ ಆ ಥರ ಲಾಕರ್ ಮಾಡ್ಕೊಂಡು.
ಹೌದು ಸರ್, ಇಲ್ಲಿ ಡ್ರಾ ಸಿಸ್ಟಮ್ ಇದೆ.
ಹ್ಞೂ ಹ್ಞೂ
ಮೇಲ್ಗಡೆ ಒಂದು ಹ್ಯಾಂಗರ್ ಪೇಪರ್ನ ಹಾಕಿಕೊಟ್ಟಿದ್ದೀವಿ.
ಹಾಂ, ಓಕೆ ಓಕೆ.
ಹಾಂ, ಎಷ್ಟು ಮಾಡಿಕೊಟ್ಟಿದ್ದೀವಿ ಸರ್.
ಆಮೇಲೆ ಇದರ ಮೇಲ್ಗಡೆ ಎಲ್ಲ ವರ್ಕ್ಸ್ ಡೋರ್ ಓಪನ್ ಮಾಡೋದು.
ಹಾಂ ಸರ್, ಇದೆಲ್ಲ ಮೇಲ್ಗಡೆ ಲಾಫ್ಟನ್ನು ಮಾಡಿಕೊಟ್ಟಿದ್ದೀವಿ. ಈ ಲಾಫ್ಟ್ ಎಲ್ಲ ಏನಿದೆ ಸಿಂಗಲ್ ಸೈಡಲ್ಲಿದೆ ಸರ್.
ಹಾಂ ಹಾಂ,
ಇದು ಡಬಲ್ ಸೈಡ್ ಸಿಂಗಲ್ ಸೈಡ್ ನೋಡ್ಬೋದು ನೀವು. ಇಲ್ಲಿ ಸಿಂಗಲ್ ಸೈಡ್ ಇದೆ, ಒಳಗಡೆ ಜಸ್ಟ್ ಹಾಲು ಇದೆ ನೋಡ್ಬೋದು.
ಓಕೆ ಓಕೆ ಓಕೆ. ಹಾಂ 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 ಹ್ಞೂ ಹ್ಞೂ ಹ್ಞೂ
ಸಿಂಗಲ್ ಸೈಡಲ್ಲಿ ಆಗ್ತಾದೆ ಸರ್.
ಓಕೆ ಓಕೆ ಓಕೆ
ಹಾಂ, ಇದು ಕಂಪ್ಲೀಟಾಗಿ ಎಲ್ ಶೇಪಲ್ಲಿ ಮಾಡಿಕೊಟ್ಟಿದ್ದೀವಿ ಸರ್ ಇದನ್ನು ಲಾಫ್ಟನ್ನು.
okay okay.
Soft closers sir, ಎಲ್ಲ ಸಾಫ್ಟ್ ಕ್ಲೋಸರ್ಸ್.
ಹ್ಞೂ ಹ್ಞೂ ಓಕೆ ಓಕೆ
ಅಂದರೆ ಕಸ್ಟಮರ್ ನಮಗಿದು ಮೇಲ್ಗಡೆ ಸಿಂಗಲ್ ಸೈಡ್ ಸಾಕು ನಮಗೆ, ಅಲ್ಲಿ ಡಬಲ್ ಸೈಡ್ ಬೇಕು.
ಹಾಂ ಹ್ಞೂ ಹೌದು, ಹ್ಞೂ
ಯಾಕಂದರೆ ಜಾಸ್ತಿ ಯೂಸ್ ಮಾಡೋಂಗಿಲ್ಲ ಅಲ್ಲಿ ಲಾಪ್ಟನ್ನು ನಾವು ಜಾಸ್ತಿ ಯೂಸ್ ಮಾಡೋಂಗಿಲ್ಲ. ಏನೋ ಒಂದು ಸಾಮಾನು ಇಡಕ್ಕೆ ತೆಗಿತೀವಿ, ಅವಾಗ ಅವಾಗ ತೆಗಿತಾ ಇರ್ತೀವಿ. ನೀವು ಅಮೌಂಟ್ ಏನೋ ಸೇವ್ ಮಾಡ್ಬೇಕಂದ್ರೆ ಮೇಲ್ಗಡೆದೆಲ್ಲ ಸಿಂಗಲ್ ಸೈಡ್ ತೊಗೊಳ್ಳಿ ಅಂತೇಳಿ ನಾವು ಕೂಡ ಸಜೆಸ್ಟ್ ಮಾಡ್ತೀವಿ.
ಓಕೆ ಓಕೆ ಅಂದರೆ ಅವ್ರಿಗೆ ಕಸ್ಟಮರ್ಗೆ ಈ ಥರ ಐಡಿಯಾಸ್ ಇರಲ್ಲ, ಆ ಥರ ನೀವು ಐಡಿಯಾಸ್ ಕೊಟ್ಟು ಅವ್ರಿಗೆ ಹೇಳ್ತೀರಾ, ಆಮೇಲೆ ಮಾಡ್ಕೋತಾರೆ ಅವ್ರು.
ಹಾಂ ಹಾಂ ಏನೋ ಬಜೆಟ್ ವೈಸ್ ಏನೋ ಬೇಕಪ್ಪ ಅಂದರೆ ನಮಗೆ ಮೇಲ್ಗಡೆ ನೀವು ಸಿಂಗಲ್ ಸಿಂಗಲ್ ಸೈಡ್ ತೊಗೊಳ್ರಿ, ನಿಮ್ಗೆ ಒಂದಿಷ್ಟು ಅಮೌಂಟ್ ಅಲ್ಲಿ ಸೇವ್ ಆಗ್ತದೆ ಅಂತ ಕೂಡ ನಾವು ಸಜೆಸ್ಟ್ ಮಾಡ್ತೀವಿ.
ಓಕೆ ಹಾಂ ಹಾಂ ಓಕೆ ಓಕೆ ಬನ್ನಿ ಬನ್ನಿ, ಸರಿ ಬನ್ನಿ.
ಹಾಂ, ಇನ್ನೊಂದು ವಾರ್ಡ್ರೋಬ್ ಇದೆ ಸರ್, ಅದೊಂದು ವಾರ್ಡ್ರೋಬ್ ಸರ್. ಇದು ವಾರ್ಡ್ರೋಬ್ ಇದು ಇಲ್ಲಿ ಓಪನ್ ಡೋರ್ಸ್ ವಾರ್ಡ್ರೋಬ್ ಇದೆ ಇದು, ನೀವು ನೋಡ್ಬೋದು ಇಲ್ಲಿ
ಓಕೆ ಓಕೆ ಹಾಂ ಹ್ಞೂ ಹ್ಞೂ
ಸರ್. ಈ ಥರ ಇಲ್ಲಿ ಕೂಡ ಡಬಲ್ ಸೈಡ್ ಸರ್ ಇದು.
ಓಕೆ ಹಾಂ ಹಾಂ ಇದು ರಸ್ಟ್ ಆ ಥರ ಏನಾಗುತ್ತೆ ಸರ್? ರಸ್ಟ್ ಫ್ರೀ.
ಸರ್ ಇದೇನು ಅಲ್ಯೂಮಿನಿಯಂ ಇದೆಯಲ್ಲ ಇದು, ಇಲ್ಲಿ ಏನು ಅಲ್ಯೂಮಿನಿಯಂ ಇದೆಯಲ್ಲ ಇದು ಲೈಫ್ ಟೈಮ್ ಸರ್, ನಾನು ಗ್ಯಾರಂಟಿ ಕೊಡ್ತೀನಿ ನಿಮಗೆ.
ಹಾಂ ಓಕೆ. ಅಂದರೆ ಎಷ್ಟು ವರ್ಷ?
ಲೈಫ್ ಟೈಮ್ ರಸ್ಟ್ ಹಿಡಿಯಂಗಿಲ್ಲ, Life time guarantee, rust ಹಿಡಿಯಂಗಿಲ್ಲ.
Life time guarantee. ಹೋ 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 ಸರಿ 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 ಓಕೆ.
ಹ್ಞೂ, ಅಷ್ಟು ಗ್ಯಾರಂಟಿ ಕೊಡ್ತೀನಿ.
ಅಂದರೆ ನೀವು ನೀವೇ ಅಳತೆ ತೊಗೊಂಡು ಎಲ್ಲ ಇದು ಮಾಡ್ಕೊಡ್ತೀರಿ ಕರೆಕ್ಟಾಗಿ?
ಇಲ್ಲಿ ಹೌದು ಸರ್, ಇಲ್ಲಿ ನಾವು ಮೆಜ ಮೆಜರ್ಮೆಂಟ್ ತೊಗೊಂಡು ಕೊಟೇಶನ್ ಕೊಡ್ತೀವಿ.
ಹಾಂ
ಎ ಟು ಜೆಡ್ ಸೈಟಲ್ಲೇ cutting fitting A to Z ಸೈಟಲ್ಲೇ ಆಗ್ತದೆ.
ಹ್ಞೂ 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 ಈ ಥರ ಡ್ರಾಯರ್ ಬೇಕಂದ್ರೆ ಡ್ರಾಯರ್, ಲಾಕ್ ಲಾಕರ್ ಬೇಕಂದ್ರೆ ಲಾಕರ್.
ಡ್ರಾಯರ್ ಸರ್, ಲಾಕ್ ಇಲ್ಲಿ ಓಪನ್ ಈ ಥರ ಇದೆ.
ಓಕೆ ಓಕೆ ಹ್ಞೂ ಹ್ಞೂ
ಇದು ಡಬಲ್ ಸೈಡ್ ಇದೆ ಸರ್.
ಓಕೆ ಸರ್, ಇದೆಲ್ಲ ಮ್ಯಾಟಿ ಫಿನಿಶ್, ಗ್ಲಾಸಿ ಫಿನಿಶ್ ಈ ಥರ ಇರುತ್ತೆ ನಿಮ್ಮ ಹತ್ರ?
ಮ್ಯಾಟ್ ಫಿನಿಶ್ ಇರುತ್ತೆ ಸರ್, ಗ್ಲಾಸಿ ಇರುತ್ತೆ, ಮಾರ್ಬಲ್ ಫಿನಿಶಿಂಗು, ವುಡನ್ ಫಿನಿಶಿಂಗು, ಯಾವ ಫಿನಿಶಿಂಗ್ ಕೇಳ್ತಾರೆ ಆ finishing colours availably colours availability ಸಾಕಷ್ಟು ಇರುತ್ತೆ ಸರ್.
ಹಾಂ ಹಾಂ ಅಂದರೆ ಚೂಸ್ ಮಾಡ್ಕೊಳ್ಳೋದು ಬಿಟ್ಟಿದ್ದು ನಮಗೆ.
ಕಸ್ಟಮರ್ ಚೂಸ್ ಮಾಡ್ಕೊ, ನಮಗೆ ಈ ಈ ಕಲರ್ ಬೇಕಂದರೆ ಅದು ಅವ್ರು ಯಾವ ಕಲರ್ ಹೇಳ್ತಾರೆ ಆ ಕಲರ್ನ ನಾವು ಕೊಡ್ತೀವಿ.
ಓಕೆ ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಪಕ್ಕದಲ್ಲಿ ಒಂದು ಡ್ರೆಸ್ಸಿಂಗ್ ಯೂನಿಟ್ ಇದೆ ಸರ್. ಇಲ್ಲಿ ತನಕ ಕಡಪ ಇತ್ತಿದ್ದು, ಇಲ್ಲಿ ತನಕ ನೆಕ್ಸ್ಟ್ ಪಾರ್ಟು ಖಾಲಿ ಇತ್ತು, ನೆಕ್ಸ್ಟ್ ಪಾರ್ಟ್ ಖಾಲಿ ಇತ್ತು.
ಓಕೆ ಹಾಂ
ಆವಾಗ ಡ ನಮಗೊಂದು ಡ್ರೆಸ್ಸಿಂಗ್ ಯೂನಿಟನ್ನು ಸಪ್ರೇಟಾಗಿ ಬೇಕಂತೇಳಿ ಸರ್ ಕೇಳಿದಾಗ ಓಕೆ ಸರ್ ಮಾಡಿಕೊಡೋಣ ಅಂತೇಳಿ ಇನ್ನು ಡ್ರೆಸ್ಸಿಂಗ್ ಯೂನಿಟ್ ಮಾಡಿಕೊಟ್ಟಿದ್ದೀವಿ ಸರ್.
ಹಾಂ ಹಾಂ ಓಕೆ ಹಾಂ ಹಾಂ
ಮೇಲ್ಗಡೆ ಹೈಡ್ರೋಲಿಕ್ ಕಂಪ್ಲೀಟ್ ಯೂಸ್ ಮಾಡಿದ್ದೀವಿ.
ಓ ಹೋ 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 ರೈಟ್ ರೈಟ್ ಇದು ತುಂಬ ಪ್ರೀಮಿಯಮ್ ಆಗಿ ಕಾಣುತ್ತೆ ರೀ, ಹೈಡ್ರಾಲಿಕ್.
ಹೌದು ಸರ್, ಹೌದು. ಇಲ್ಲಿ ನೋಡಿ ಸರ್, ಇಲ್ಲಿ ಒಂದು ಒಳಗಡೆ ಮಿರರ್ ಹಾಕಿದ್ದೀವಿ.
ಓಕೆ
ಮಿರರ್ ಕಾಸ್ಮೆಟಿಕ್ ಐಟಮ್ಸ್ ಇಡಲಿಕ್ಕೆ ಕೂಡ ಒಳಗಡೆ ಒಂದು ಸ್ಟೋರೇಜ್ ಕೊಟ್ಟಿದ್ದೀವಿ ಸರ್,
ಓ ಹೋ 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 ರೈಟ್ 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 ಹಾಂ ನೋಡಿ,
ನೀವು ನೋಡ್ಬೋದು ಸರ್. ಹ್ಞೂ, ಒಳಗಡೆ ಕೂಡ ಒಂದು ಸ್ಟೋರೇಜ್ ಕೂಡ ಕೊಟ್ಟಿದ್ದೀವಿ.
ರೈಟ್ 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 ಇರುವಂಥ ಚಿಕ್ಕ ಸ್ಪೇಸಲ್ಲೇ ಜಾಸ್ತಿಯಾಗಿ ಮಾಡುವಂಥ, ಹಾಂ ವೇಸ್ಟ್ ಆಗಬಾರ್ದು.
ಯಾವುದೇ ಸ್ಪೇಸನ್ನು ಕೂಡ ಯುಟಿಲೈಸ್ ಆಗಬೇಕು, ವಿತ್ ಪ್ರೀಮಿಯಮ್ನೆಸ್ ಕಾಣಬೇಕು, ಅದೇ ನಮ್ಮ ಫೋಕಸ್ ಸರ್.
ರೈಟ್ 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 ಓಕೆ ಹಾಂ
ಕೆಳಗಡೆ ಒಂದು ಡ್ರಾ ಕೊಟ್ಟಿದ್ದೀವಿ, ಮತ್ತು ಇಲ್ಲಿ ಡಬಲ್ ಡೋರ್ ಕೊಟ್ಟಿದ್ದೀವಿ sir, Double door ಕೊಟ್ಟಿದ್ದೀವಿ.
double door. okay ಸರಿ ಸರಿ ಸರಿ
ಇಲ್ಲ ಸರ್, ಮೇಲ್ಗಡೆ ಒಂದು ಲಾಫ್ಟ್ ಇದೆ ಸರ್.
ಓಕೆ
ಹಾಂ, ಇದೆಲ್ಲ ಮೇಲ್ಗಡೆ ಲಾಫ್ಟ್ ಸರ್, ಕಂಟಿನ್ಯೂ ಎಲ್ ಶೇಪಲ್ಲಿ ಇದೆ ಸರ್ ಇದು.
ಹ್ಞೂ ಓಕೆ ಅಂದರೆ ಎಲ್ ಶೇಪ್ ಅಂದರೆ ಎಲ್ ಶೇಪ್ ನಮ್ಗೆ ಪೂರ್ತಿ ಬೇಕಂದ್ರೆ ಪೂರ್ತಿ
ಮೇಲ್ಗಡೆ ಲಾಫ್ಟ್ ಇದೆ ಸರ್. ಇಲ್ಲ ಸರ್, ಹಂಗಂತೇನಿಲ್ಲ ಸರ್. ಇದು ಕಸ್ಟಮರ್ ಫಸ್ಟಿಗೆ ಎಲ್ ಶೇಪಲ್ಲಿ ಸಜ್ಜೆ ಹಾಕ್ಸಿದ್ರು,
ಹಾಕ್ಸಿದ ಮೇಲೆ ನೀವು ಹಾಕ್ಸಿರೋದು ಇದು.
ಹಾಕ್ಸಿದ ಮೇಲೆ ನಾವು ಮಾಡಿರೋದು ಇದು.
ಓಕೆ ಹಾಂ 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 ಹಾಂ
ಎಲ್ ಶೇಪಲ್ಲಿ ಸಜ್ಜೆ ಇತ್ತಿದು, ಅಂದರೆ ಇದು ಕಂಪ್ಲೀಟಾಗಿ ನಾವು ಕವರ್ ಮಾಡಬೇಕಾಗಿತ್ತು, ಬೇರೆ ಆಪ್ಷನ್ ಇರಲಿಲ್ಲ. ಹಾಗಾಗಿ ಎಲ್ ಶೇಪಲ್ಲಿ ಇಲ್ಲಿ ಲಾಫ್ಟ್ ಇದೆ.
ಓಕೆ ಹ್ಞೂ ಸೊ ಸ್ನೇಹಿತರೆ, ಈಗ ನೀವು ಇಷ್ಟೋ ತನಕ ಏನು ನೋಡಿದ್ರಲ್ಲ ಅಲ್ಯೂಮಿನಿಯಂ ಇಂಟೀರಿಯರ್ ವರ್ಕ್ಸು, ಸೊ ಅವ್ರು ಹಾಕಿದಂಥ ಓನರ್ ಓನರ್ ಇವರು ಮನೆ ಓನರು.
ಹಾಂ
ಸೊ ಸರ್, ನಿಮಗೆ ಈ ಒಂದು ವರ್ಕ್ಸ್ ಯಾವ ರೀತಿ ಇಷ್ಟ ಆಗಿದೆ?
ಇಷ್ಟ ಅಂದ್ರೆ ಆಗೈತೆ. ಅಲ್ಯೂಮಿನಿಯಂ ಈಗ ನ್ಯೂಲಿ ಬಂದದ ಮಾರ್ಕೆಟ್ ಒಳಗೆ.
ಹೌದು.
ಈಗ ನಾವು ಎಲ್ಲ ಕಡೆ ನೋಡಿದಾಗ ಎಲ್ಲ ವುಡನ್ ವರ್ಕ್ ಅವೆಲ್ಲ ಮಾಡಿಸ್ತಾರೆ.
ಸರಿ.
ವುಡನ್ ವರ್ಕ್ ಭಾಳ ದಿನ ಬರಂಗಿಲ್ಲ ರೀ.
ಹಾಂ.
ಜಸ್ಟ್ ಬಂದರೆ ಫೈವ್ ಟು ಸಿಕ್ಸ್ ಇಯರ್ಸಲ್ಲಿ ಅದು ಹುಳ ಆಗೋದು, ಏನಾದರೂ ಹಾಳಾಗ ಸ್ಟಾರ್ಟ್ ಆಗ್ಬಿಡ್ತಾರೆ.
ಹೌದು. ಹ್ಞೂ.
ಅದಕ್ಕೆ ಮತ್ತು ಅದು ಬಜೆಟ್ ಕೂಡ ಭಾಳ ಜಾಸ್ತಿ.
ಹೌದು ಹೌದು.
ಇದು ನ್ಯೂಲಿ ಮಾರ್ಕೆಟ್ ಒಳಗೆ ಬಂದದ ಮತ್ತು ಬಜೆಟ್ ಕಮ್ಮಿ, ಮತ್ತು ಏನು ಮೇಂಟೆನೆನ್ಸ್ ಜಾಸ್ತಿ ಇರಲ್ಲ, ಬೇಕಾದ್ರೆ ನಾವು ಯೂಸ್ ಮಾಡ್ಕೋಬೋದು.
ಹಾಂ ಸರ್. ಹಾಂ.
ಅದಕ್ಕೆ ನಾನು ಈಗ ಚರ್ಚಿಗೆ ಬಂದೆ.
ಹಾಂ ಸರ್, ನಿಮಗೆ ಈ ಈ ರೀತಿ ಇವು ಅಲ್ಯೂಮಿನಿಯಂ ವರ್ಕ್ಸ್ ಮಾಡ್ತಾರೆ ಇಂಟೀರಿಯರ್ ಡಿಸೈನಲ್ಲಿ ಅಂತ ಹೆಂಗೆ ಯಾವ ರೀತಿ ಗೊತ್ತಾಯ್ತು?
ನಾನು ಜಸ್ಟ್ ಇವ್ರದ್ದು ಯೂಟ್ಯೂಬಲ್ಲಿ ನೋಡಿದ್ದೆ ವಿಡಿಯೋಸ್, ಬೇರೆ ಬೇರೆ ಎಲ್ಲ ಕಡೆ ನೋಡ್ತಾ ಇದ್ದೆ.
ಹಾಂ.
ಯೂಟ್ಯೂಬಲ್ಲಿ ಇವ್ರ ವಿಡಿಯೋ ಸಿಕ್ತು ಮತ್ತು ಬಜೆಟ್ ಫ್ರೆಂಡ್ಲಿ ಅನ್ನಿಸ್ತು.
ಹಾಂ.
ಮತ್ತು ಇವರಿಗೆ ಕಾಂಟ್ಯಾಕ್ಟ್ ಮಾಡಿದ್ದೆ ಬರ್ಸಲ್ಲಿ. ಅವ್ರು ಮತ್ತು ಬೇರೆ ಮನೆಗಳದ್ದು ಅಡ್ರೆಸ್ ಕೊಟ್ಟರು, ಅಲ್ಲಿ ಅವ್ರು ವರ್ಕ್ ಮಾಡಿದ್ದಾರೆ ನೋಡ್ಕೊಂಬರ ಅಂತೇಳಿ.
ಹಾಂ ಹಾಂ.
ಅಲ್ಲಿ ನೋಡ್ಕೊಂಡ್ ಬಂದಾಗ ಇಷ್ಟ ಆಯಿತು. ಆಮೇಲೆ ಇವರಿಗೆ ಕರೆಸಿ ಜಸ್ಟ್ ಕೊಟೇಶನ್ ನಾವು ಮಾಡ್ಕೊಂಡಿದ್ದೀವಿ.
ಹ್ಞೂ ಸರ್, ಈ ಥರ ಎಲ್ಲ ಇವರು ಅಲ್ಯೂಮಿನಿಯಂ ವಿನಾಯಕ್ ಅಲ್ಯೂಮಿನಿಯಂ ಅವ್ರು ಮಾಡಿಕೊಟ್ಟಿದ್ದಾರೆ.
ಹಾಂ
ನಿಮ್ಗೆ ಡಿಸೈನೆಲ್ಲ ಯಾವ ರೀತಿ ಇಷ್ಟ ಆಯಿತು, ಅಥವಾ ನೀವು ಕಸ್ಟಮೈಸೇಷನ್ ಮಾಡ್ಕೊಂಡು ಹೇಳಿದ್ದು, ಅಥವಾ ಯಾವ ರೀತಿ ನಿಮ್ಮ ಫೋನಲ್ಲಿ ಯಾವ ರೀತಿ ಒಂದು ಇಮೇಜ್ ತೋರಿಸಿ?
ಹಾಂ, ನಾನು ಎರಡೂ ಥರ ಆಪ್ಷನ್ ಅದಾವೆ ರೀ.
ಹ್ಞೂ.
ಅವರು ಕೊಡ್ತಾರೆ, ಅವ್ರು ಫೋಟೋಸ್ ಕಳಿಸ್ತಾರೆ, ಆ ರೀತಿ ಮಾಡೋದು ಮಾಡ್ತಾರೆ.
ಹಾಂ.
ನಾವು ಬೇಕಾದರೆ ಆನ್ಲೈನಲ್ಲಿ ಗೂಗಲಲ್ಲಿ ನೋಡಿಕೊಂಡು ಯಾವ ಬೇಕಾದ ಡಿಸೈನ್ ಚೂಸ್ ಮಾಡಿಕೊಂಡು ಕೊಟ್ಟು ಅವ್ರು ಅದೇ ಥರ ಮಾಡ್ಕೊಡ್ತಾರೆ.
ಹ್ಞೂ. ಹಾಂ.
ಟಿ ವಿ ಯೂನಿಟ್ ನಾನು ಬೇರೆ ಆನ್ಲೈನಲ್ಲಿ ನೋಡಿ ಇದು ಮಾಡಿಸಿದ್ದೆ.
ಓಕೆ ಓಕೆ ಅಂದರೆ ನೀವು ನೀವು ಯಾವ ರೀತಿ ಹೇಳ್ತೀರ ಅವ್ರ ರೀತಿ ಮಾ ಫ್ರೆಂಡ್ಲಿಯಾಗಿ ಮಾಡಿಕೊಡ್ತಾರೆ.
ಹಾಂ, ಅದು ಮಾಡ್ಕೊಡ್ತಾರೆ ಫ್ರೆಂಡ್.
ಹಾಂ. ಅಂದರೆ ಅವ್ರ ಅಪ್ರೋಚೆಲ್ಲ ಯಾವ ರೀತಿ ಇತ್ತು ಸರ್ ನೀವು ಅವ್ರು ಕಾಂಟ್ಯಾಕ್ಟ್ ಮಾಡಿದಾಗ?
ಇಲ್ಲ, ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವಾಗ ಅವೈಲೇಬಲ್ ಇರ್ತಾರೆ ಇವರು. ಹಾಂ, ಫ್ರೀ ಇರ್ತಾರೆ.
ಹಾಂ, ಫ್ರೀ ಅಂದರೆ ಅವ್ರು ಮಾತಾಡ್ಸೋ ರೀತಿ ಆಗಲಿ, ಈಗ ಬೇರೆಯವ್ರು ಕಂಪೇರ್ ಕಂಪೇರ್ ಮಾಡಿಕೊಂಡ್ರೆ ಇವತ್ತೊಂದು ದಿನ ಡೇಟ್ ಕೊಟ್ಟು ಅವತ್ತು ಸಿಗಲ್ಲ, ಅವ್ರ ವರ್ಕು ನಿಮ್ಗೆ ಅಷ್ಟೊಂದು ಹಿಡ್ಸಲ್ಲ, ಆ ಥರ ಆಗ್ತಿರುತ್ತೆ.
ಹಾಂ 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 ಇಲ್ಲ ಇಲ್ಲ, ಡೇಟೆಲ್ಲ ಅವ್ರು ಕೊಟ್ಟು ಡೇಟಿಗೆ ಮಾಡ್ಯಾರ ಅವರು.
ಆದರೆ ಇವ್ರ ಅಪ್ರೋಚ್ ಹೆಂಗಿತ್ತು? ಹ್ಞೂ ಹ್ಞೂ.
ಅದೇನಿಲ್ಲ, ಜಾಸ್ತಿ ಏನು ಹೆಚ್ಚು ಕಮ್ಮಿ ಆಗಿಲ್ಲ, ಆ ದಿನ ಮಾಡಿಕೊಟ್ರು.
ಹಾಂ. ಅಂದರೆ ನೀವು ಇಂಟೀರಿಯರ್ ಡಿಸೈನ್ ಮಾಡಿಸಿ ಎಷ್ಟು ತಿಂಗಳಾಯ್ತು ಅಥವಾ ಎಷ್ಟು ವರ್ಷ ಆಯ್ತು ಸರ್?
ಇದು ಜಸ್ಟ್ ಒಂದು ಸೆವೆನ್ ಮಂತ್ಸ್ ಆಯ್ತು ರೀ.
ಈಗ ರೀಸೆಂಟಾಗಿ ಮಾಡಿಸಿದ್ದೀರಾ?
ರೀಸೆಂಟಾಗಿ ಸೆವೆನ್ ಮಂತ್ಸ್ ಆಯಿತು.
ಓಕೆ ಓಕೆ
ಮನೆ ಕಟ್ಟಿದಾಗ ಜಸ್ಟ್ ಇವರಿಗೆ ಮಾಡಿಸಬಿಟ್ಟಿನಿ ಅವಾಗ.
ಓಕೆ ಓಕೆ ಸರ್, ಇವಾಗ ನಿಮ್ಮದು ಹೆಡ್ ಆಫೀಸ್ ಎಲ್ಲಿ ಬರುತ್ತೆ? ಆಮೇಲೆ ನಮ್ಮ ಕಸ್ಟಮರ್ಸು ನಿಮಗೆ ನಿಮ್ಮ ವರ್ಕ್ ಇಷ್ಟ ಆದರೆ ಯಾವ ರೀತಿ ಅಪ್ರೋಚ್ ಮಾಡಬೇಕು? ನಿಮ್ಮ ಆಫೀಸ್ ಹೆಡ್ ಆಫೀಸಲ್ಲಿ ಯಾವ ರೀತಿ ಹೇಳ್ಬಿಡಿ ಸರ್.
ಸರ್, ನಮ್ಮ ಆಫೀಸ್ ಅಡ್ರೆಸ್ ಧಾರವಾಡಲ್ಲಿದೆ ಸರ್.
ಓಕೆ.
ನಮ್ಮ ಆಫೀಸ್ ಇರೋದು ಧಾರವಾಡದಲ್ಲಿ ಮಾತ್ರ ಸದ್ಯಕ್ಕೆ, ಪ್ರೆಸೆಂಟ್ಲಿ.
ಓಕೆ.
ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ ನಾವು ಮುಂದೆ ಜಮಖಂಡಿನ ಮಾಡೋದಿದ್ದೀವಿ.
ಹ್ಞೂ.
ಆಫ್ಟರ್ that Kalaburagi ಕೂಡ ಮಾಡೋದಿದ್ದೀವಿ.
ಹಾಂ.
ನೀವು ಆಫೀಸ್ ನಮ್ಮ ಧಾರವಾಡಲ್ಲಿ ಬಂದು ನೀವು ಶಿವಾಜಿ ಸರ್ಕಲ್ಲಿಗೆ ಬಂದು ಸ್ವಲ್ಪ ಮುಂದೆ ಮರಾಠ ಕಾಲೋನಿ ಸೆಕೆಂಡ್ ಕ್ರಾಸಲ್ಲಿ ಗಣೇಶ್ ಗುಡಿ ಅಪೋಸಿಟಲ್ಲಿ ನಮ್ಮ ಆಫೀಸ್ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಆಫೀಸಿಗೆ ವಿಸಿಟ್ ಮಾಡ್ಬೋದು.
ಹ್ಞೂ.
ಆಮೇಲೆ ನೀವು ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು. ಆ ರೀಸನ್ಸ್ಗೆ ನಾವು ಕಾಲ್ಸ್ನ ರಿಸೀವ್ ಮಾಡ್ತೀವಿ. ಒಂದು ವೇಳೆ ಕಾಲ್ ಕಾಲ್ಸನ್ನು ರಿಸೀವ್ ಮಾಡಲಿಕ್ಕೆ ಆಗಿಲ್ಲ ಅಂದರೆ ಕಾಲ್ ಬ್ಯಾಕ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್, ಆಗುತ್ತೆ.
ಓಕೆ ಓಕೆ. ಹಾಂ ಸರ್, ಆಮೇಲೆ ನೀವು ಸೈಟ್ ವಿಸಿಟ್ ಏನಾರು ಮಾಡ್ತೀರಾ ಅಥವಾ ಹೆಂಗೆ ಯಾವ ಥರ?
ಸರ್, ಸೈಟ್ ವಿಸಿಟ್ ನಾವು ಮಾಡ್ತೀವಿ. ಈಗ ನಮಗೆ ಕೊಟೇಶನ್ ಕಸ್ಟಮರ್ ನಮಗೆ ಕೊಟೇಶನ್ ಬೇಕಂದರೆ ಮೂರು ಥರ ಇದೆ ಸರ್.
ಓಕೆ.
ಒಂದು ಅವರಾಗೆ ಮೆಜರ್ಮೆಂಟ್ ಕಳಿಸ್ಬೋದು, ಅವರಾಗೆ ಮೆಜರ್ಮೆಂಟ್ ಅದು ಜಸ್ಟ್ ಲೆಂತ್ ಮತ್ತು ಹೈಟು.
ಹಾಂ, ಅವರೇ ಮೆಜರ್ ಮಾಡ್ಕೊಂಡು.
ಈಗ for example T V unit ಇದೆ ನೋಡಿರಿ, ಅದು ಎಷ್ಟು ಲೆಂತಲ್ಲಿ ಬೇಕು, ಎಷ್ಟು ಹೈಟಲ್ಲಿ ಬೇಕು, ಹಿಂಗೆ ಮೆಜರ್ಮೆಂಟ್ ಕಳಿಸ್ಬೋದು.
ಓಕೆ. ಹಾಂ.
ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಬರೆದು ಎಲ್ಲ.
ಹ್ಞೂ.
ಇದು ಆಗಂಗಿಲ್ಲ ರೀ ಅಂತಂದರೆ ಅವರು ಸೈಟಿಗೆ ಹೋಗಿ ವಿಡಿಯೋ ಕಾಲ್ ಕೂಡ ಮಾಡ್ಬೋದು.
ಹಾಂ. Okay okay ಹಾಂ
ವಿಡಿಯೋ ಕಾಲ್ ಮಾಡೋದು ನಾವು ಏನು ಹೇಳ್ತೀವಿ ಸೊ ನಾವು ಯಾವ ಯಾವ ಥರ ಮೆಜರ್ಮೆಂಟನ್ನು ತೊಗೋಬೇಕು ಅಂತಕ್ಕಂಥದ್ದನ್ನು ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ.
ಓಕೆ
ಆ ಥರನೂ ಕೊಟೇಶನ್ ಕೊಡ್ಬೋದು.
ಹ್ಞೂ
ಇಲ್ಲ ಸರ್, ನೀವೇ ನಮ್ಗೆ ಸೈಟಿಗೆ ವಿಸಿಟ್ ಕೊಡಿ ಅಂದರೆ ಟೂ ತೌಸಂಡ್ ರೂಪಾಯಿ ಚಾರ್ಜ್ ಇರುತ್ತೆ ಸರ್ ನಮ್ಮ ಸೈಟ್ ವಿಸಿಟಿಗೆ.
ಓಕೆ ಓಕೆ
ನೆಕ್ಸ್ಟ್ ಅದು ಏನಾದರೂ ನೀವು ನಮಗೆ ವರ್ಕ್ ಕೊಟ್ಟರೆ ಫ್ಯೂಚರಲ್ಲಿ ನಮಗೆ ಬುಕ್ ಮಾಡ್ಕೊಂಡ್ರೆ ಆ ಟೂ ತೌಸಂಡ್ ಮೈನಸ್ ಮಾಡ್ಕೊತೀವಿ.
ಓಕೆ ಓಕೆ ಹ್ಞೂ ಹ್ಞೂ ಸರ್, ಆಮೇಲೆ ಈಗ ಇಷ್ಟ ಆಯ್ತು ವರ್ಕು, ನಾವು ಮಾಡ್ತೀವಿ ಅಂತೇಳಿ ಒಂದು ಸೆಟಲ್ ಆದಮೇಲೆ ಚಾರ್ಜಸ್ ಎಲ್ಲ ಯಾವ ರೀತಿ ಇರುತ್ತೆ ಸರ್ ನಿಮ್ಮ ರೇಟು ವೈಸ್?
ಆ ಥರ ಇರುತ್ತೆ. ಹಾಂ ಹ್ಞೂ ಹ್ಞೂ ಸರ್ ನಮ್ಮದು ರೇಟ್ ನೋಡಿ ಸರ್, ನಾವು ಮೂರು ಕೆಟಗರಿಯಲ್ಲಿ ವರ್ಕ್ ಮಾಡಿಕೊಡ್ತೀವಿ.
ಮೂರು ಕೆಟಗರಿ.
ಮೂರು ಕೆಟಗರಿಯಲ್ಲಿ ಬ್ರಾನ್ಸು, ಸಿಲ್ವರು, ಗೋಲ್ಡ್ ಅಂತೇಳಿ ಮೂರಿದೆ.
ಓಕೆ. ಹ್ಞೂ ಹ್ಞೂ
ಅದು basic, middle, Premium.
premium. Okay okay
Customer ಯಾವುದು ತೊಗೊಳ್ತಾರೆ ರೇಟ್ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಸರ್.
ಹ್ಞೂ
ಬ್ರಾನ್ಸು ಸಿಕ್ಸ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಸಿಕ್ಸ್ ಫಿಫ್ಟಿ ಅಂದರೆ per square feet.
ಹಾಂ ಸರ್, Per square feet.
Okay okay
ಆಮೇಲೆ ಸಿಲ್ವರು ಸೆವೆನ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಆಮೇಲೆ ಗೋಲ್ಡು ಏಯ್ಟ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ ಸರ್. ಈ ಥರ ನಮ್ಮದು ವರ್ಕ್ ಇರುತ್ತೆ.
ಓಕೆ ಹ್ಞೂ ಹ್ಞೂ
ಆಮೇಲೆ ನಾವು ಹತ್ತು ವರ್ಷ ವಾರಂಟಿ ಕೊಡ್ತೀವಿ sir.
Ten years guarantee.
Ten years warranty ಕೊಡ್ತೀವಿ. ಟೆನ್ ಇಯರ್ಸ್ ಹೌದು ಸರ್.
ಹಾಂ, ರಸ್ಟ್ ಫ್ರೀ.
ಅಲ್ಯೂಮಿನಿಯಮು ಮತ್ತು ಸೀಟ್ ಮೇಲೆ ಏನು ಮಾಡ್ತೀವಿ ನಾವು ಹತ್ತು ವರ್ಷ ವಾರಂಟಿ ಕೊಡ್ತೀವಿ.
ಹಾಂ ಹಾಂ ಅದರೊಳಗಡೆ ಏನಾರ ಮೇಂಟೆನೆನ್ಸ್ ಬಂತು ಅಂದರೆ, ಸರ್ವಿಸ್ ಬಂತು ಅಂದರೆ?
ಮೇಂಟೆನೆನ್ಸ್ ಬತ್ತಂದ್ರೆ ಏನು ಮಾಡ್ಬೇಕಂದ್ರೆ ಸರ್, ನಾವು ಕಸ್ಟಮರು ಲೋಕಲಿ ವರ್ಕರ್ಸ್ ಇದ್ದರೆ ಬಂದು ಮಾಡಿ ಹೋಗ್ತಾರೆ.
ಓಕೆ.
ಏನೋ ದೂರ ಇದ್ದರೆ ಅಂದರೆ ಸ್ವಲ್ಪ ವೇಟಿಂಗ್ ಮಾಡಬೇಕಾಗುತ್ತೆ.
ಹಾಂ ಹಾಂ
ನಮ್ಗೆ ಅರ್ಜೆಂಟಾಗಿ ಬೇಕಂದರೆ ಕಸ್ಟಮರ್ ಏನು ಮಾಡಬೇಕು, ಲೇಬರ್ದು ಜಸ್ಟ್ ಟ್ರಾನ್ಸ್ಪೋರ್ಟೇಷನ್ ಕೊಟ್ಟರೆ ಸಾಕು.
ಹಾಂ
ಲೇಬರ್ ನಾವೇ ಕೊಡ್ತಿರ್ತೀವಿ, ಲೇಬರ್ ಚಾರ್ಜನ್ನು.
ಓಕೆ.
ಅರ್ಜೆಂಟ್ ಬೇಕು ನಮಗೆ, ನಮಗೆ ಇನ್ನೊಂದು ಎಂಟು ದಿನದಾಗ ಬೇಕಂದ್ರೆ ಲೇಬರ್ ಚಾರ್ಜ್ ಕೊಟ್ಟರೆ ಸಾಕು. ಕಸ್ಟಮರು ಫ್ರೀ ಆಫ್ ಕಾಸ್ಟಲ್ಲಿ ಬಂದು ನಮ್ಮ ಲೇಬರ್ ಅದು ಏನಾಗಿರುತ್ತೆ ಮೇಂಟೆನೆನ್ಸ್ ಮಾಡಿ ವಾಪಸ್ ರಿಟರ್ನ್ ಹೋಗ್ತಾರೆ.
ಹಾಂ ಹಾಂ
ಈ ಥರ ಇರ್ತದೆ.
ಓ, ಅಂದರೆ ಸರ್ವಿಸ್ ಎಲ್ಲ ನಿಮ್ಮ ಕಡೆ ಇರುತ್ತೆ?
ಸರ್ವಿಸ್ ಎಲ್ಲ ನಮ್ಮ ಕಡೆ ಇರ್ತದೆ ಸರ್. ಸರ್ವಿಸ್ ಎಲ್ಲ ಫ್ರೀ ಆಫ್ ಕಾಸ್ಟಲ್ಲಿ ಇರ್ತದೆ.
ಹಾಂ, ಅದು ಫ್ರೀ ಆಫ್ ಕಾಸ್ಟಾ? ಹ್ಞೂ ಹ್ಞೂ ಸರ್, ಇವಾಗ ನಿಮ್ಮಲ್ಲಿ ಜನರು ಅಂದರೆ ಕಸ್ಟಮರು ನಮಗೆ ಈಗ ಮ್ಯಾಟ್ ಫಿನಿಶು, ಗ್ಲಾಸಿ ಫಿನಿಶು ಈ ಥರ ಎಲ್ಲ ಅವರೇ ಚೂಸ್ ಮಾಡ್ಕೋಬೇಕಂತ ಹೇಳಿದ್ರೆ ನಿಮ್ಮ ಹತ್ರ ಕ್ಯಾಟ್ಲಾಗ್ ಆ ಥರ ಏನಾರ ಇರುತ್ತಾ ಹೇಗೆ?
ಹ್ಞೂ ಸರ್, ನಮ್ಮಲ್ಲಿ ಸಾಕಷ್ಟು ಕಲರ್ಸ್ ಅವೈಲಬಿಲಿಟಿ ಇದೆ ಸರ್.
ಹ್ಞೂ
ಮಾರ್ಬಲ್ ಫಿನಿಶಿಂಗ್ನಲ್ಲಿ ಇದೆ, ವುಡನ್ ಫಿನಿಶಿಂಗ್ನಲ್ಲಿದೆ, ಗ್ಲಾಸಿ ಫಿನಿಶಿಂಗ್ನಲ್ಲಿದೆ, ಆಮೇಲೆ ಮ್ಯಾಟ್ ಫಿನಿಶಿಂಗ್ನಲ್ಲಿಯೂ ಇದೆ.
ಹಾಂ ಓಕೆ ಹ್ಞೂ
ನೀವು ಡೈರೆಕ್ಟಾಗಿ ಕಲರ್ಸನ್ನು ತೋರಿಸ್ಬಿಡಿ ಸರ್. ಸರ್, ಇದು ಮ್ಯಾಟ್ ಫಿನಿಶಿಂಗಲ್ಲಿ ಬರುತ್ತೆ ಸರ್. ಇದು ಇದು ಮ್ಯಾಟ್ ಫಿನಿಶಿಂಗಲ್ಲಿ, ಇದು ವುಡನು ಮತ್ತು ಮಾರ್ಬಲ್ ಫಿನಿಶಿಂಗಲ್ಲಿ ಸರ್.
ಓಕೆ ಹಾಂ
ಇದು ವುಡನು ಮತ್ತು ಮಾರ್ಬಲ್ ಫಿನಿಶಿಂಗಲ್ಲಿ, ಇದು ಗ್ಲಾಸಿ ಫಿನಿಶಿಂಗಲ್ಲಿ ನೋಡ್ಬೋದು.
ಓಕೆ
ಸೀಟ್ ಹೆಂಗೆ ಹೊಳಿಯುತ್ತೆ ನೋಡ್ಬೋದು ನೀವು.
ಓಕೆ ಓಕೆ ಹಾಂ
ಇದು ಗ್ಲಾಸಿ ಫಿನಿಶಿಂಗಲ್ಲಿ. ಈಗ ಇನ್ನೊಂದಿಷ್ಟು ಹೊಸ ಕಲರ್ಸ್ ಬಂದಿದೆ ಸರ್. ಇದು ಮಿರಾಕಿ ಕಂಪ್ನಿದು ಸಾಕಷ್ಟು ಕಲರ್ಸ್ ಅವೈಲೇಬಲ್ ಇದೆ ಸರ್.
ಓಕೆ
ಇದು ಶುಗರ್ ಫಿನಿಶಿಂಗಲ್ಲಿ ಬರುತ್ತೆ ನೋಡಿ ಸರ್.
ಓಕೆ
ಸೀಟು ಒಂಥರ ಹೊಳೆಯುತ್ತೆ ನೋಡ್ಬೋದು ನೀವು. ಚುಕ್ಕಿ ಚುಕ್ಕಿ ಚುಕ್ಕಿಯಾಗಿ ಸೀಟು ಗ್ಲಾಸಿ ಕೊಡುತ್ತೆ.
ಓ ಓಕೆ ಓಕೆ
ಇದರಲ್ಲಿ ಸಾಕಷ್ಟು ಕಲರ್ಸ್ ಅವೈಲೇಬಲ್ ಇದೆ ಸರ್.
ಅಂದರೆ ನಮಗೆ ಯಾವ ರೀತಿ ಬೇಕು ತುಂಬಾ ಇದು ಚೂಸ್ ಮಾಡೋದು.
ಸಾಕಷ್ಟು ಕಲರ್ಸ್ ಅವೈಲೇಬಲ್ ಇದೆ ಸರ್.
ಓಕೆ
ಇದೆಲ್ಲ ಕಲರ್ಸ್ನು ತೊಗೋಬೋದು, ಆ ಥರ ಇರುತ್ತೆ ಸರ್.
ಓಕೆ ಓಕೆ ಅಂದರೆ ಈಗ ವೆರೈಟಿ ಆಫ್ ಚಾಯ್ಸ್ ಜಾಸ್ತಿ ಇದೆ, ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಬೋದು.
ಹಾಂ, ಯಾವ್ದು ಬೇಕಾದರೂ ಚೂಸ್ ಮಾಡ್ಕೋಬೋದು ಸರ್. ಕಲರ್ಸ್ ಅಂದರೆ ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಕಲರ್ಸ್ ಲಿಮಿಟೆಡ್ ಇದೆಯಾ ಅಂತಕ್ಕಂಥದ್ದು ಕ್ವಶನ್ಸ್.
ಹಾಂ, ಓಕೆ.
ಇಲ್ಲ ಸರ್, ಲಿಮಿಟೆಡ್ ಇಲ್ಲ, ಸಾಕಷ್ಟು ಕಲರ್ಸ್ ಇದೆ.
ಈಗ
ಆಮೇಲೆ ಇನ್ನೊಂದು ಕಸ್ಟಮರ್ಸಿಗೆ ಏನಂದರೆ, ನೀವು ಸರ್ ಅಲ್ಯೂಮಿನಿಯಂ ವೇಟ್ ತಾಳುತ್ತಾ ಅಂತಕ್ಕಂಥದ್ದು.
ಓಕೆ,
ಹಂಡ್ರೆಡ್ ಪರ್ಸೆಂಟ್ ತಾಳುತ್ತೆ ಸರ್. ನೀವು ಕುತ್ಕೊಂಡು ಏನಾಗೋದಿಲ್ಲ ನೋಡಿ, ಕೆಳಗಡೆ ಏನೂ ಇಲ್ಲ, ಸ್ಟ್ಯಾಂಡ್ ಇಲ್ಲ, ಏನಾಗೋದಿಲ್ಲ, ವೇಟ್ ತಾಳತ್ತೆ, ವೇಟ್ ತಾಳತ್ತೆ ಸರ್.
ಸ್ಟ್ಯಾಂಡ್ ಇಲ್ಲ ಆದ್ರೂ ವೇಟ್ ಬೇರ್ ಮಾಡ್ಕೊಳುತ್ತೆ.
ಯಾಕಂದರೆ ಈಗ ನೀವು ಕೇರಳ ಅಥವಾ ದುಬೈಗೆ ಹೋದರೆ ನೀವು ನೈಂಟಿ ಪರ್ಸೆಂಟೇಜು ಅಲ್ಯೂಮಿನಿಯಂ ಇಂಟೀರಿಯರೇ ನೋಡೋಕ್ಕೆ ಸಾಧ್ಯ ಇಲ್ಲಿ.
ಓಹೋ, ಹಾಂ, ಆ ಕಡೆ ಎಲ್ಲ ಡೌಟ್ ಇದೆ ಅಲ್ಲ, ಮರ ಗುಡನ್ನು ಸಿಗಲ್ಲ.
ಹೌದು ಹೌದೌದು.
ಓಕೆ.
ಹಾಗಾಗಿ ಆ ಕಡೆ ಇವೆಲ್ಲ ಬೀಚ್ ಏರಿಯಾ ಆಗಿರೋದ್ರಿಂದ ತೇವಾಂಶ ಜಾಸ್ತಿ ಇರೋದ್ರಿಂದ ವುಡ್ ಹಾಳಾಗುತ್ತೆ ಸರ್ ಇಲ್ಲಿ.
ಓ, ಹಾಂ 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 ಹಾಂ
ಸೊ ಅಲ್ಯೂಮಿನಿಯಂ ಇಂಟೀರಿಯರ್ ಅದು ಜಾಸ್ತಿ ಇನ್ಸ್ಟಾಲೇಷನ್ ಮಾಡ್ತಾರೆ ಅಲ್ಲಿ.
ಹ್ಞೂ ಹ್ಞೂ
ಕೇರಳದಿಂದ ಕರ್ನಾಟಕಕ್ಕೆ ಶಿಫ್ಟ್ ಆಗಿರೋದು.
ಹ್ಞೂ
ಟೂ ತೌಸಂಡ್ ಫೋರ್ಟೀನಿಂದ ನಾವು ವರ್ಕ್ ಮಾಡ್ತಾಯಿದ್ದೀವಿ ಅಲ್ಲಿ.
ಟೂ ತೌಸಂಡ್ ಫೋರ್ಟೀನಿಂದ.
ಮಾರ್ಕ್ two thousand ಫೋರ್ಟೀನಿಂದ ಮಾರ್ಕೆಟಲ್ಲಿ ಇದ್ದೀವಿ.
Okay okay ಓಕೆ
ಸಾಕಷ್ಟು ತೌಸಂಡ್ ಪ್ಲಸ್ ಸೈಟ್ಸನ್ನು ಕಂಪ್ಲೀಟ್ ಮಾಡಿದ್ದೀವಿ ಸರ್ ನಾವು.
thousand plus.
Thousand plus ಸೈಟ್ಸ್ನ ಕಂಪ್ಲೀಟ್ ಮಾಡಿದ್ದೀವಿ.
ಹಾಂ ಹಾಂ
ಆಮೇಲೆ ಇನ್ನೊಂದು ಏನಂದರೆ, ನಾನು ವ್ಯೂವರ್ಸಿಗೆ ಕೇಳೋದೇನಪ್ಪ ಅಂದರೆ, ಒಂದು ಆಫೀಸ್ ಇಟ್ಕೊಂಡು ನಮ್ಮದು I S O certified company ಇದೆ, G S T company ಇದೆ.
I S O. ಹಾಂ ಹಾಂ ಹಾಂ
ಈ ಥರ ಒಂದು ಕಂಪ್ನಿ, ಒಂದು ಜಿ ಎಸ್ ಟಿ ಒಂದು ಆಫೀಸ್ ಇದ್ದವ್ರಿಗೆ ನೀವು ಕೆಲಸ ಕೊಡಿ.
ಕರೆಕ್ಟ್.
ಯಾಕೆ ಅಂತ ಕೇಳಿದ್ರೆ, ನಿಮ್ಮ ಫ್ಯೂಚರಲ್ಲಿ ಏನೋ ಒಂದು ಸರ್ವಿಸ್ ಬಂತು, ಪ್ರಾಬ್ಲಮ್ ಐತೆ ಅಂದರೆ ಆಫೀಸ್ ಇರುತ್ತೆ, ನೀವು ವಿಸಿಟ್ ಮಾಡ್ಬೋದು.
ಹಾಂ, ಎಸ್. ಹಾಂ,
ಈಗ ಯಾರೋ ಒಂದು ಬಂದುಬಿಡ್ತಾರೆ, ಬಂದು ಯಾರೋ ಒಂದು ಎರಡು ಹುಡುಗರು ಬಂದುಬಿಟ್ಟು ಸರ್ ನಾವು ಅದಕ್ಕಿಂತ ಕಡಿಮೆ ರೇಟ್ನಾಗ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅವಾಗ ಏನಾಗ್ತದೆ, ಈಗ ಕಸ್ಟಮರ್ ಒಂದಿಷ್ಟು ಅಮೌಂಟ್ ಸೇವ್ ಮಾಡೋಕೆ ಹೋಗಿ ಮಾಡಿಸ್ಬಿಡ್ತಾರೆ.
ಹಾಂ,
ನಾಳೆ ನೆಕ್ಸ್ಟ್ ಫ್ಯೂಚರಲ್ಲಿ ಸರ್ವಿಸ್ ಬಂದರೆ ಅಥವಾ ಮಿಡಲಲ್ಲಿ ಹುಡುಗರು ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ಟು ಓಡಿ ಹೋದರೆ ಏನು ಮಾಡ್ತೀರ?
ಕರೆಕ್ಟ್. ಹಾಂ, ಪ್ರಾಬ್ಲಮ್.
ಹಾಗಾಗಿ ಏನೋ ಸ್ವಲ್ಪ ಸ್ಮಾಲ್ ಅಮೌಂಟನ್ನು ಸೇವಿಂಗ್ ಮಾಡೋಕ್ಕೆ ಹೋಗಿ ಹೆವಿ ರಿಸ್ಕನ್ನು ತೊಗೋಬಾರ್ದು ಫ್ಯೂಚರಲ್ಲಿ. ಒಂದು ನಮ್ಮ ವ್ಯೂವರ್ಸಿಗೆ ಇದೊಂದು ನನ್ನ ಕಡೆಯಿಂದ ಒಂದು ಸಜೆಷನ್ ಅಂತ ನಾನು ಹೇಳ್ಬೋದು.
ಓಕೆ, ಅಂದರೆ ಅವರು ಗ್ಯಾರಂಟಿನೂ ಕೊಡಲ್ಲ ಆಮೇಲೆ.
ಗ್ಯಾರಂಟಿನೂ ಎಲ್ಲಿಂದ ಗ್ಯಾ ಆಫೀಸಲ್ಲೇ ಏನಿಲ್ಲ ಗ್ಯಾರಂಟಿ ಅಂತ ಹೇಳ್ತಾರೆ. ನಾನು ಸರ್ ಇಪ್ಪತ್ತು ವರ್ಷ ಗ್ಯಾರಂಟಿ ಅಂತ ಹೇಳ್ತಾರೆ.
ಹೌದು. ಹಾಂ
ಇಪ್ಪತ್ತು ವರ್ಷ ಅವನಲ್ಲಿ ಇರ್ತಾನೆ, ಮಾಡಿ ಆದಮೇಲೆ ಅವನು ಯಾರು ನೀವು ಯಾರು, ಆಫೀಸ್ ಇದೆಯಾ?
ಹಾಂ ಹ್ಞೂ ಹಾಂ,
ಇಲ್ಲ. ಹಾಗಾಗಿ ನಮ್ಮದೇ ಅಂತಲ್ಲ, ಯಾವುದೇ ಒಂದು ಬ್ರ್ಯಾಂಡ್ ಇರ್ತಕ್ಕಂಥವ್ರಿಗೆ ನೀವು ಕೆಲಸ ಕೊಡಿ, ಟ್ರಸ್ಟೆಡ್ ಇರಬೇಕು, ಆಫೀಸ್ ಇರಬೇಕು ಅದು ಒಂದು.
ಟ್ರಸ್ಟ್ ಕಂಪ್ನಿ ಇರಬೇಕು. ಹ್ಞೂ ಹ್ಞೂ
ಆ ಥರ ಇದ್ದವ್ರಿಗೆ ನೀವು ಕೆಲಸ ಕೊಡಿ ಅಂದರೆ ನಿಮ್ಗೆ ಏನಾಗ್ತದೆ, ನೆಕ್ಸ್ಟ್ ನಿಮಗೆಲ್ಲ ಈಸಿಯಾಗಿರ್ತದೆ ಸರ್.
ಹ್ಞೂ ಹಾಂ,
ಆಮೇಲೆ ನೋಡಿ ಏನಾಗ್ತದೆ ಅಂದರೆ, ಅಲ್ಯೂಮಿನಿಯಮಲ್ಲಿ ವೇಟ್ ಬರುತ್ತೆ, ಅಲ್ಯೂಮಿನಿಯಮಲ್ಲಿ ವೇಟ್ ತಕ್ಕಂಗೆ ಅಲ್ಯೂಮಿನಿಯಂ ಬರುತ್ತೆ, ಗೇಜ್ ಮೇಲೆ ಬರುತ್ತೆ, ಜಾಸ್ತಿ ವೇಟ್ ಇದ್ದದ್ದು ಬರುತ್ತೆ.
ಗೇಜ್ ಮೇಲೆ. ಓಕೆ.
ಒಂದು ಪೀಸಲ್ಲಿ ವೇಟ್ ಇರುತ್ತೆ sir, thousand thousand one hundred weight.
ಹ್ಞೂ ಹ್ಞೂ
Weight ಕಡಿಮೆ ಇದ್ದಿದ್ದು ಅಲ್ಯೂಮಿನಿಯಂ ಯೂಸ್ ಮಾಡಿಬಿಡ್ತಾರೆ.
Okay okay.
ಅವಾಗ ಏನಾಗ್ತದೆ, ವೇಟ್ ತಾಳಂಗಿಲ್ಲ, ಅಮೌಂಟ್ ಕಡಿಮೆ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒಳಗಡೆ ಇಂಟರ್ನಲ್ಲಿ ಅಲ್ಲಿ ಏನಾಗ್ತದೆ ಅಂತಕ್ಕಂಥದ್ದು ಕಸ್ಟಮರ್ಗೆ ಗೊತ್ತಿರಂಗಿಲ್ಲ.
ಹೌದೌದು.
ಜನ ಏನು ಮಾಡಿಬಿಡ್ತಾರೆ, ಓ ಅದಕ್ಕಿಂತ ಕಡಿಮೆ ಇದೆ ಅಂತೇಳಿ ಬಿಲೀವ್ ಆಗಿಬಿಡ್ತಾರೆ.
ಹಾಂ,
ಬಿಲೀವ್ ಆಗಿ ಫ್ಯೂಚರಲ್ಲಿ ಸ್ಟ್ರಗಲ್ ಮಾಡ್ತಾರೆ.
ಓಕೆ.
ಹಾಗಾಗಿ ಎಲ್ಲ ಕಸ್ಟಮರ್ಗೆ ನಾನು ದಯ ಹೇಳೋದು ಒಂದೇ, ನಮ್ಮ ಕಂಪ್ನಿಗೆ ಕೊಡಿ ಅಂತೇಳಿ ಅಂದೇನಿಲ್ಲ.
ಹಾಂ, ಮೋಸ ಹೋಗ್ಬೇಡಿ.
ಯಾ ಯಾರಿಗಾದರೂ ಕೊಡಿ, ಬಟ್ ಆಫೀಸ್ ಇದ್ದವ್ರಿಗೆ ಕೊಡಿ ಅಷ್ಟೇ.
ಹಾಂ ರೈಟ್ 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 ಕರೆಕ್ಟ್ ಸರ್.
ಹಾಂ ಸರ್.
ಆಮೇಲೆ ನಂದು ಕಟ್ಟಕಡ ಪ್ರಶ್ನೆ, ಈ ನಿಮ್ಮ ವಿನಾಯಕ ಅಲ್ಯೂಮಿನಿಯಂ ಇಂಟೀರಿಯರ್ ವರ್ಕ್ಸ್ ಮತ್ತು ಬೇರೆದವ್ರಿಗೆ ಕಂಪೇರ್ ಮಾ ಏನು ಕಂಪೇರು, ಆಮೇಲೆ ನಿಮ್ಮಲ್ಲೇ ಯಾಕೆ ಮಾಡಿಸ್ಬೇಕು ಕಸ್ಟಮರ್ಸ್?
ಹಾಂ ಸರ್. ಹ್ಞೂ ನೋಡಿ ಸರ್, ಅದೇ ನಾನು ಯಾಕೆ ಹೇಳ್ತೇನೆ ಅಂದರೆ ಲೋಕಲಿ ಆಫೀಸ್ ಇದೆ ನಮ್ಮದು, ಲೋಕಲಿ ಆಫೀಸ್ ಇದೆ, ಈಸಿಯಾಗಿ ಆ್ಯಕ್ಸೆಸ್ ಆಗ್ತೀವಿ ನಾವು ನಿಮಗೆ, ಈಸಿಯಾಗಿ ಆ್ಯಕ್ಸೆಸ್ ಆಗ್ತೀವಿ ಒಂದನೇದು ಸರ್.
ಹಾಂ ಓಕೆ ಹ್ಞೂ ಹ್ಞೂ ಓಕೆ
ಪ್ರೀಮಿಯಮ್ನೆಸ್ನಲ್ಲಿ ನಾವು ಒಟ್ಟು ಕಾಂಪ್ರಮೈಸ್ ಇಲ್ಲ, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ.
ಹಾಂ ಹಾಂ
ಈಗ ಲೋಕಲಿ ಸದ್ಯಕ್ಕೆ ನೋಡಿ, ಬೆಂಗಳೂರಿಂದ ಬಂದು ಇಲ್ಲಿ ಸರ್ವಿಸ್ ಕೊಡೋದು ಕಷ್ಟ ಇದೆ. ನಾಳೆ ನೀವೇನೋ ಒಂದು ಮಾಡಿಸಿದ್ರಿ, ಅಲ್ಲಿಂದ ಬಂದು ಮಾಡಿದ್ರೆ ಅಂದ್ಕೊಳ್ಳೋಣ, ನಾಳೆ ಸರ್ವಿಸ್ ಬತ್ತಂದರೆ ಬೆಂಗಳೂರಿಂದ ಬಂದು ಮಾಡೋದು ಭಾಳ ಕಷ್ಟ ಇದೆ, ಈಸಿ ಇಲ್ಲ.
ಓಕೆ ಹೌದು
ನಾವೆಲ್ಲ ಬೆಂಗಳೂರಿಂದ ಮಟೀರಿಯಲ್ಸ್ ತರಿಸ್ತೀವಿ, ಅದು ಎಷ್ಟು ಸ್ಟ್ರಗಲ್ ಇದೆ ಅಂತಕ್ಕಂಥದ್ದು ನಮಗೆ ಗೊತ್ತು. ಯಾಕೆ ನಾವು ಹಳ್ಳಿ ಹಳ್ಳಿಗೂ ರೀಚ್ ಆಗಿದ್ದೀವಿ ಸರ್.
ಹಾಂ
ಅಂದರೆ ಇನ್ನೊಂದು ಏನಂದರೆ ನಾವು ಇಲ್ಲಿಯವರೇ ಇದ್ದೀವಿ, ಲೋಕಲಿ ಅವರೇ ಇದ್ದೀವಿ, ಲೋಕಲಿ ಆಗಿದ್ದೀವಿ.
ಹಾಂ ಹೌದೌದು
ಎನಿ ಟೈಮ್ ನಾವು ನಿಮ್ಗೆ ಅವೈಲೇಬಲ್ ಆಗ್ತೀವಿ.
ಹಾಂ
ಆಫೀಸು ಲೋಕಲಿ ಇದೆ, ನಾವು ಎನಿ ಟೈಮ್ ನಿಮ್ಗೆ ಅವೈಲೇಬಲ್ ಆಗ್ತೀವಿ. ಹಾಗಾಗಿ ನೀವು ಅದನ್ನೆಲ್ಲ ಕ್ರಾಸ್ ವೆರಿಫೈ ಮಾಡಿಬಿಟ್ಟು ಯಾವುದು ಫಿನಿಶಿಂಗ್ ಚೆನ್ನಾಗಿದೆ, ಆಮೇಲೆ ಯಾವುದು ನಿಮಗೆ ಕ್ವಾಲಿಟಿ ಅನ್ನಿಸ್ತಾ ಇದೆ ಅಂತಕ್ಕಂಥದ್ದನ್ನು ಎಲ್ಲ ಮೈಂಡಲ್ಲಿ ಇಟ್ಟುಕೊಂಡು ಕೆಲಸ ಕೊಡಿ.
ಸರ್ ಆಮೇಲೆ ಇವಾಗ ನಮ್ಮ ಕಸ್ಟಮರ್ಸು ಡೆಮೋ ಡೆಮೋ ನೋಡ್ಬೇಕಂತ ಹೇಳಿದ್ರೆ ನಿಮ್ಮ ಹುಬ್ಳಿಯಲ್ಲಿ ಆಫೀಸ್ ಇದು ಮಾಡಿದೆ?
ಹಾಂ ಸರ್. ಆಫೀಸ್ ಧಾರವಾಡಲ್ಲಿ ಇದೆ ಸರ್ ಆಫೀಸು. ಇನ್ನು ಕಸ್ಟಮರ್ ಇನ್ನೊಂದು ತ್ರೀ ಫೋರ್ ಮಂತ್ಸಲ್ಲಿ ಜಮಖಂಡಿಯಲ್ಲಿ ನೋಡ್ಬೋದು. ಜಮಖಂಡಿಯಲ್ಲಿ ಒಂದು ಕೂಡ ಗೋಡಾನು ಒಂದು ಆಫೀಸ್ ಆಗ್ತಾ ಇದೆ.
ಓಕೆ
ಆಮೇಲೆ ಕಲಬುರಗಿಯಲ್ಲಿ ಮೇ ಅಥವಾ ಜೂನಲ್ಲಿ ಇನ್ನೊಂದು ಆಫೀಸ್ ಗೋಡನ್ ಆಗೋದಿದೆ.
ಹಾಂ ಹಾಂ
ನೆಕ್ಸ್ಟ್ ಫೋರ್ ಫೈವ್ ಮಂತ್ಸಲ್ಲಿ ರೀಸೆಂಟ್ ಇಲ್ಲಿ ಎರಡು ಆಫೀಸ್ ಆಗುತ್ತೆ ಸರ್.
ಹಾಂ ಹಾಂ
ಅಂದರೆ ಈ ಕಡೆ ಭಾಗದ ನಮ್ಮ ಜನರಿಗೆ ಏನಾಗ್ತಾ ಇದೆ, ಧಾರವಾಡ ಹೋಗೋಕೆ ಆಗ್ತಾ ಇಲ್ಲ, ಹಾಂ ದೂರ ಆಗ್ತಾ ಇದೆ.
ಹಾಂ ಹೌದೌದು ದೂರ.
ಹಾಗಾಗಿ ನಾವು ಏನು ಮಾಡ್ತಾ ಇದೀವಿ, ಇಲ್ಲಿ ಒಂದು ಮಾಡ್ತಾ ಇದೀವಿ, ಈ ಕಡೆ ಭಾಗಕ್ಕೆಲ್ಲ ಅನುಕೂಲ ಆಗ್ತದೆ ಅಂತೇಳಿ. ಆ ಕಡೆ ನಾಲ್ಕೈದು ಡಿಸ್ಟಿಕ್ಕಿಗೆ, ಗುಲ್ಬರ್ಗ, ಬೀದರ್, ಯಾದಗಿರಿ ಆ ಕಡೆ ಏನು ಡಿಸ್ಟಿಕ್ ಇದೆಯಲ್ಲ, ಆ ಕಡೆ ಡಿಸ್ಟಿಕ್ ಅವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಅಂದ್ಕೊಂಡು ಗುಲ್ಬರ್ಗ ಒಂದು ಆಫೀಸ್ ಮಾಡೋ ಪ್ಲ್ಯಾನ್ ಇದೆ ಸರ್.
ಹಾಂ
ಜೂನ್ ತನಕ ಓಪನಿಂಗ್ ಆಗುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್. ಹಾಂ ಸರ್.
ಓಕೆ ಓಕೆ ಸೊ ಸ್ನೇಹಿತರೆ, ಈಗ ಇವರು ಸದ್ಯಕ್ಕೆ ಆಲ್ ಓವರ್ ಕರ್ನಾಟಕ ಅಂದರೆ ಈ ಮೇನ್ ಫೋಕಸ್ ಈ ಉತ್ತರ ಕರ್ನಾಟಕ ಫೋಕಸ್ ಮಾಡಿಕೊಂಡು ತುಂಬ ಅವರು ಜಮಖಂಡಿಲಿ ಮತ್ತು ಕಲಬುರಗಿಲಿ ಔಟ್ಲೆಟ್ ಓಪನ್ ಮಾಡ್ಬೇಕಂತ ಅಂದ್ಕೊಂಡಿದ್ದಾರೆ. ಸೊ ಇವ್ರ ಸರ್ವಿಸು ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಆಮೇಲೆ ಸ್ಕ್ರೀನ್ ಮೇಲೆ ಈಗ ಬರ್ತದೆ, ಅದು ನೋಡ್ಬೋದು ನೀವು. ಸೊ ಹೌದು ಸ್ನೇಹಿತರೆ, ಈಗ ಇವ್ರ ವರ್ಕ್ಸು ಮತ್ತು ಇವ್ರ ಅಲ್ಯೂಮಿನಿಯಂ ವರ್ಕ್ಸು ನಿಮಗೆ ಇಷ್ಟ ಆಗಿದ್ದರೆ ಸೊ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಜನಾರ್ದನ್ ಅಂತ ಹೇಳಿ ಅವ್ರ ಸರು. ಸೊ ನಿಮಗೆ ತುಂಬ ಫ್ರೆಂಡ್ಲಿಯಾಗಿ ಅಪ್ರೋಚ್ ಮಾಡ್ತಾರೆ. ಸೊ ಅವರು ಕ್ಯಾಟಗರಿ ಹೇಳಿದ್ರಲ್ಲ, ಸೊ ನೀವೇ ನೀವು ಬೇಕಾದ್ರೆ ಮೆಜರ್ಮೆಂಟ್ ಕೊಟ್ಟು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಅವರೇ ನಿಮಗೆ ಸೈಟ್ ವಿಸಿಟ್ ಮಾಡ್ತಾರಂದ್ರೆ ಅದು ಕೂಡ ಅವ್ರ ಹತ್ರ ಅವೈಲಬಿಲಿಟಿ ಇದೆ. ಸೊ ಇದೇ ರೀತಿಯಾಗಿ ಮತ್ತೊಂದು ಸಂಚಿಕೆಯಲ್ಲಿ ಸಿಗ್ತೀನಿ. ಸೊ ಎಲ್ಲರೂ thank you, ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.